ಅದು ಡಮ್ಮಿನೋ ಮಮ್ಮಿನೋ ಅನ್ನೋದು ಈಗ ಗೊತ್ತಾಗಕತ್ತೈತಿ ಎಲ್ಲ. ಯಾರು ಹೇಳ್ತಾರೋ ಬಿಡ್ತಾರೋ ಅದ್ರ ಕೇಳಂಗಿಲ್ಲ. ಅವ ಒಬ್ಬ ನಮ್ಮ ದಿವಂಗತ ಉಮೇಶ್ ಅಣ್ಣ ಕತ್ತಿ ಅವ್ರು ತೀರಿದ ನಂತರ ನನಗೂ ಸಹಿತ ಇವತ್ತು ರಾಜಕೀಯವಾಗಿ ನಾವು ಸಾಕಷ್ಟು ವಿರೋಧಿಗಳಿರ್ಬೋದು, ಆದರೆ ಸಂಘದ ಸಂಸ್ಥೆಯಲ್ಲಿ, ಸಹಕಾರಿ ವ್ಯವಸ್ಥೆಯಲ್ಲಿ ಇವತ್ತು ಸಹಕಾರಿ ಜೀವಂತವಾಗಿರಬೇಕು. ಸಹಕಾರದಲ್ಲಿ ನಮ್ಮ ರೈತರು, ನಮ್ಮ ಭಾಗ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ವ್ಯವಸ್ಥೆಯಾಗಿ ಉಳಿಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಎ ಬಿ ಪಾಟೀಲರು ನಾವು ಕೂಡ್ಕೊಂಡಿದ್ದೀವಿ, ಕೂಡಿದ್ದೀವಿ ಸಹಕಾರಿ ಕ್ಷೇತ್ರದಲ್ಲಿ. ನಾಳೆ ಮತ್ತೆ ಅವು ಚುನಾವಣೆ ಇದು ಪಕ್ಷದ ವಿಷಯದಾಗ ಚುನಾವಣೆ ಬಂದರೆ ಅವರು ಕಾಂಗ್ರೆಸ್ ಪರವಾಗಿನ ಪ್ರಚಾರ ಮಾಡ್ತಾರೆ, ನಾನು ಬಿಜೆಪಿ ಪರವಾಗಿನ ಪ್ರಚಾರ ಮಾಡ್ತೀನಿ. ಆದರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂಥ ಪ್ರಶ್ನೆನೇ ಇಲ್ಲ. ಅದು ದೃಢ ನಿರ್ಧಾರ ನಮ್ಮಿಬ್ಬರದು ಅದ, ಶಾಸಕರದ, ವಿನಯ್ ಪಾಟೀಲ್ರದ, ಕುಮಾರಾನಂದ ಅದ. ಇಡೀ ಸಂಪೂರ್ಣ ತಾಲೂಕಿನ ಸಣ್ಣ ಹುಡುಗರು, ದೊಡ್ಡ ಹುಡುಗರು ತಕ್ಕ ಮುದುಕರ ತನಕ ಸಹಿತ ಯಾರಿಗೂ ನಾವು ಬಿಟ್ಟು ಕೊಡೋದಿಲ್ಲ ಮಾತನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಾಲದಿಂದ ನಮ್ಮ ರಾಜಕಾರಣ Bombay, when Bombay government is there, that time my grandfather is deputy speaker of Bombay government. ಏನಾಗಿ ಸಮಸ್ಯೆ ಏನೈತಿ? ಏ ಬಿಡಪ್ಪ. ಬಹುಶಃ ಕಾಲಚಕ್ರ ಹೆಂಗೆ ತಿರುಗ್ತದ ಹಂಗಂಗೆ ನಾವು ಹೋಗ್ಬೇಕಾಗ್ತದ. ಇವತ್ತಿಗೆ ಇನ್ನೂವರೆಗೆ ನಮ್ಮ ತಾಲೂಕಿನಲ್ಲಿ 90 ಅಂಡ್ ಅಬೌವ್ ಪರ್ಸೆಂಟ್ ಅವಿರೋಧವಾಗಿರ್ತಕ್ಕಂಥ ಪಂಚಾಯತಿಗಳು, ಸೊಸೈಟಿಗಳು ಇವತ್ತಿಗೂ ಅದಾವ, ಇನ್ನು ಮುಂದೂ ಆಗ್ತಾವ, ಅದ್ರೊಳಗೆ ಎರಡು ಮಾತಿಲ್ಲ. ಆದರೆ ಈಗ ಹೊರಗಿನವ್ರು ಬಂದು ಕೈ ಆಡಿಸುವಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವ್ರು ಏನು ಆಟ ಹೊಡ್ತಾರೋ ಅದನ್ನು ನಾವು ಹೊಡ್ಬೇಕಾಗ್ತದೆ. ಆ ಮತ್ತಿನ ಅದು ನಮ್ಮ ಜನರಿಗೆ ಬೇಸರ ತರ್ಸದ. ಈ ಫಾರ್ ಎಕ್ಸಾಂಪಲ್ ಈ ಒಂದು ಘಟನೆ ಇಲ್ಲಿ ಈ ಊರಾಗ ನಾನು ನಿಂತು ಕೇಳಕತ್ತೇನೆ. ಬಹುಶಃ 40 ವರ್ಷ ದಿವಂಗತ ಉಮೇಶ್ ಕತ್ತಿ ಅವರು ಇದ್ದಂಥ ಸಂದರ್ಭದಲ್ಲಿ ಅಥವಾ ನಾನು ಇದ್ದಂಥ ಸಂದರ್ಭದಲ್ಲಿ ಇಂಥ ಘಟನೆ ಎಂದೂ ಆಗಿಲ್ಲ. ಘಟನೆ ಅಂದ್ರೆ ಇಷ್ಟು ಜನ ಕೂಡಿ ಜಯಕಾರ ಧಿಕ್ಕಾರ ಅನ್ನುವಂಥ ವಿಷಯಗಳು ಎಂದೂ ಮೊಳಗಿಲ್ಲ. ಆದರೆ ಅನಿವಾರ್ಯವಾಗಿ ಇವತ್ತು ಅಂಥ ಪರಿಸ್ಥಿತಿ ನಿರ್ಮಾಣ ಕೊಡ್ತಾ ಇದ್ದಾರೆ, ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ನಮ್ಮ ಕ್ಷೇತ್ರ ಜನ ಇವತ್ತು ದಿವಸ ಹೈಜಾಕ್ ಮಾಡುವಂಥ ಉದ್ದೇಶ ಇಷ್ಟೇ. ಈ ಸಹಕಾರಿ ಕ್ಷೇತ್ರದಲ್ಲಿ ಕಳೆದ 40 ವರ್ಷಗಳಿಂದ ನಾನು ಕೆಲಸ ಮಾಡ್ತಿದ್ದು. ಸರ್ವಸಾರ ಬೆಳಗಾವಿ ಜಿಲ್ಲೆಯ ಎಲ್ಲ ನನ್ನ PKPS ಅವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಇವತ್ತು ದಿವಸ ಒಳ್ಳೆಯ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಡ್ಬೇಕು. ಈ ಹೈಜಾಕ್ ಇರ್ಬೋದು, ದುಡ್ಡು ಇರ್ಬೋದು, ಅದಿರ್ಬೋದು, ಇದಿರ್ಬೋದು, ಅವು ಯಾವುದೇ ಒಳಗಾಗದೇ ಇವತ್ತು ದಿವಸ ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿ ಕೊಟ್ಟರೆ ಮತ್ತೆ ರೈತರ ಭವಿಷ್ಯನ ಅಲ್ಲಿ ಒಳ್ಳೇದಾಗ್ತದೆ, ನಮ್ಮ ಭವಿಷ್ಯ ಏನಾಗಂಗಿಲ್ಲ. ಈಗ ಮಾಡುವಂಥ ಜನ ತಮ್ಮ ಭವಿಷ್ಯವನ್ನು ಸರಿ ಮಾಡ್ಕೊಳ್ಳಿಕ್ಕೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ರೈತರ ಭವಿಷ್ಯಕ್ಕಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. 40 ವರ್ಷದ ರೈತರ ಭವಿಷ್ಯಕ್ಕಾಗಿ ಕೆಲಸ ಮಾಡಿದಾನೆ, ಈಗೂ ಮಾಡಿದಾನೆ, ಇವತ್ತಿಗೂ ಮಾಡ್ತಾನೆ, ಮುಂದೂ ಮಾಡ್ತಾನೆ. ಆದರೆ ರೈತರಿಗೆ ಒಂದು ವಿನಂತಿಯನ್ನು ಮಾಡ್ತಾನೆ, ಇಡೀ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತ ಸಮುದಾಯಕ್ಕೆ ಒಂದು ವಿನಂತಿಯನ್ನು ಮಾಡ್ತಾನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿಕೊಡ್ರಿ.
ಅಂದ್ರೆ ನಾಳೆ ಇವತ್ತು ದಿವಸ ಒಳ್ಳೆ ಮೇವು ಹಾಕ್ರಿ, ನಾಳೆ ಅದ್ರದ ಹೆಚ್ಚಿನ ಹಾಲ ನಿಮ್ಗೆ ಸಿಗ್ತದೆ. ಸುಮಾರು ಮೇವು ಹಾಕಿರಂದ್ರೆ ಹಾಲ ನಿಮ್ಗೆ ಕಡಿಮೆ ಸಿಗ್ತದೆ. ಅದ್ರ ಸಲುವಾಗಿ ಆಸೆ ಆಕಾಂಕ್ಷೆ ಬಲಿ ಆಗದೇ ಇವತ್ತು ದಿವಸ ಎಲ್ಲರೂ ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿ ಕೊಡ್ರಿ. ಅದು ಹೈಜಾಕ್ ಇರ್ಬೋದು, ಏನೇ ಇರ್ಬೋದು, ಡೈರೆಕ್ಟರ್ನ ಹೈಜಾಕ್ ಮಾಡ್ಬೋದು ಅಥವಾ ಇನ್ನೊಬ್ರನ್ನ ಹೈಜಾಕ್ ಮಾಡ್ಬೋದು, ಮತ್ತೊಬ್ರನ್ನ ಹೈಜಾಕ್ ಮಾಡ್ಬೋದು. ಮನಸ್ಸು ಹೈಜಾಕ್ ಮಾಡಕ್ಕೆ ಯಾರ ಕಡೆಯಿಂದ ಆಗೋದಿಲ್ಲ. ಮನಸ್ಸನ್ನು ಹೈಜಾಕ್ ಮಾಡುವಂಥ ಪ್ರಶ್ನೆನೇ ಇಲ್ಲ. ಒಮ್ಮೆ ಆ ವ್ಯಕ್ತಿ ದಿವಂಗತ ಉಮೇಶ್ ಕತ್ತಿ ಅವ್ರು ಇರ್ಬೋದು, ನಾನಿರ್ಬೋದು, ಯಾರ್ಯಾರು ಅವ್ರ ಮನುಷ್ಯನಾಗ ಒಮ್ಮೆ ಉಳಿದಿದ್ವಿ ಅಂದ್ರೆ ನೀವು ಏನೋ ಹೈಜಾಕ್ ಮಾಡಿದ್ರು ಸಹಿತ ಅದು ಮೇಲ್ನೋಟಕ್ಕೆ ಮಾತ್ರ ಹೈಜಾಕು, ಬಟ್ ಅವ್ನ ಮನುಷ್ಯನಾಗ ನಾವಿರ್ತೀವಿ ಅನ್ನೋ ಮಾತನ್ನು ಹೇಳ್ತೀವಿ.
ರಮೇಶ್ ಕತ್ತಿ ಗೆಲ್ಬೇಕು ಆದರೆ ಪ್ಲಾನ್ ಮಾಡಬೇಕು. ಪ್ಲಾನ್ನಲ್ಲಿ ಇವರು ಫೇಲ್ ಆಗ್ತಾ ಇದ್ದಾರೆ. ಅದೇ ಇವತ್ತಿನ ಮುಖ್ಯ ವಿಷಯ. ರಮೇಶ್ ಕತ್ತಿ ಅವರು ಎ.ಬಿ. ಪಾಟೀಲ್ರ ಸಲಹೆ ಸೂಚನೆ ಅಂತ ನಡ್ಕೊಳ್ಬೇಕು. ಮತ್ತು ನೇರ ನಾಲ್ಕು ಶಿವಗಳಿವೆ, ಆ ನಾಲ್ಕು ಶಿವಗಳನ್ನು ನಾಲ್ಕು ಬದಿಗೆ ನಿಲ್ಲಿಸೋದು ಬಿಟ್ಟು ತಂತ್ರಗಾರಿಕೆ ಹೂಡಬೇಕು. ಜಾರಕಿಹೊಳಿ ಸಹೋದರರು ಯಾಕೆ ಬರ್ತಾ ಇದ್ದಾರೆ, ಅವ್ರದ್ದೇನು ಕೆಲಸ ಇಲ್ಲಿ, ಹೊರಗಿನವರು ಸ್ಪಷ್ಟವಾಗಿ ಹೇಳ್ಬೇಕು. ಯಾಕಂದ್ರೆ ರಾಹುಲ್ ಜಾರಕಿಹೊಳಿಯನ್ನು ಇಲ್ಲಿ ತರ ಹೊಡೆದಾರ ಅವರು ಎಲ್ಲೇ ಹುಕ್ಕೇರಿ ಕ್ಷೇತ್ರಕ್ಕೆ, ಅದಕ್ಕಿಷ್ಟೆಲ್ಲ ಪ್ರಯತ್ನ. ಅಲ್ಲಾಂದ್ರೆ ಅಲ್ಲಿ ಕೊಡೋದು ತಗೋದು ಏನೇ ಇಲ್ಲ ವಿದ್ಯುತ್ ಸಹಕಾರಿಯಲ್ಲಿ. ನೀವು ವಿದ್ಯುತ್ ಸಹಕಾರಿಯಲ್ಲಿ ಇದ್ದಾಗ 26 ವರ್ಷ ಏನು ಮಾಡಿದ್ರೆ ಅದನ್ನು ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಡ್ಬೇಕು. ಹೀರಾ ಸಕ್ಕರೆ ಕಾರ್ಖಾನೆ ಯಾವ ರೀತಿ ಲಾಸ್ ಆಯ್ತು ಅದು ಈಗಾಗಲೇ ಹೇಳಿದ್ರೆ ಅದನ್ನು ಮನವರಿಕೆ ಮಾಡಿಕೊಡ್ಬೇಕು. ನಮ್ದೇನು ಅಲ್ಲಿ ಇಲ್ಲ, ನಾವೇನು ಅದರಲ್ಲಿ ಪಡೆದಿಲ್ಲ. ನಂತರ DCC ಬ್ಯಾಂಕ್ದಲ್ಲಿ ಅಲ್ಲಿ ಎಷ್ಟೊಂದು ಸಾಧನೆ ಮಾಡಿದರೆ ಎಲ್ಲರಿಗೂ ಗೊತ್ತಿದೆ. 6,000 ಕೋಟಿ ಬಂಡವಾಳವನ್ನು ಹೂಡಿದ್ರಿ, ಅದು ಎಲ್ಲರಿಗೂ ಗೊತ್ತಿದೆ. ಅದನ್ನು ಮನವರಿಕೆ ಮಾಡಬೇಕಲ್ಲ, ಮನವರಿಕೆ ಮಾಡುವಲ್ಲಿ ನೀವು ವಿಫಲ ಆಗಿದ್ದಾರೆ. ಭಾಷಣದಲ್ಲಿ ಬಹಳ ಎಚ್ಚರಿಕೆ. ಮತ್ತೆ ಶಾಸಕ ಕತ್ತಿಯವರು ಕೂಡ, ಅವರು ಕೂಡ ಭಾಷಣದಲ್ಲಿ ಬಹಳ ಚಾಣಾಕ್ಷ ನೀತಿಯನ್ನ ಅನುಸರಿಸಬೇಕು ಅಂತ ವಿರೋಧಿಗಳು ಅಂದ್ರೆ ಜಾರಕಿಹೊಳಿ ಸಹೋದರರು ಯಾವ ತಂತ್ರಗಾರಿಕೆ ಹೂಡ್ತಾ ಇದ್ದಾರೆ, ಅದಕ್ಕೆ ಪ್ರತಿತಂತ್ರವನ್ನು ಹೂಡಬೇಕಲ್ಲ, ಅಲ್ಲಿ ಎಡುತ್ತಾ ಇದ್ದಾರೆ ಅಂತ ನನಗನ್ನಿಸ್ತದೆ. ಅವ್ರಿಗೆ ಪ್ರತಿಯೊಂದು ಉತ್ತರಕ್ಕೆ ಅವಾಗ ಅವಾಗ ನಾವು ಉತ್ತರ ಕೊಡ್ಬೇಕು. ಇಲ್ಲಿ ವಿದ್ಯುತ್ ಸಹಕಾರಿ ಗೆಲ್ಲೋದು ಜಾರಕಿಹೊಳಿ ಸಹೋದರ ಮುಖ್ಯ ಉದ್ದೇಶ ಅಲ್ಲಿದು. ಅಲ್ಲಿ ರಾಹುಲ್ ಜಾರಕಿಹೊಳಿ ತರ ಮತ್ತೆ
ಇಡೀ ತಾಲೂಕನ ಅವ್ರ ಕಡೆ ಇದ್ದ ಇಲಿಯಾಸ್ ಕಡೆ ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ಟ ಎಲ್ಲ ತಾಲೂಕು PKPS directors ಅವ್ರ ಕಡೆ ಇದ್ದು.
ಅಂದ್ರೆ ನಿಮ್ಮ ಕಡೆ ಏನು ಇರಾಕಿಲ್ಲ ಸರ್?
ಏನೂ ಇಲ್ಲ.
ಮತ್ತೆ ಹೆಂಗ್ ಬಂದು ಸರ್ ಎಲ್ಲ ನೀವು?
ಅವ್ರ ಮೆಂಬರ್ಸ್ ಕೇಳ್ರಲ್ಲ, ಹೌದಲ್ಲ?
ಹುಕ್ಕೇರಿ ತಾಲೂಕು.
ಆಗ್ಯದಿಲ್ಲ. ಈಗ ನಮ್ಮ ಕಡೆ ಈಗ 56, 59 ಬಂದವು, 92 ಪೈಕಿ ಮೆಜಾರಿಟಿ ಅಂದ್ರೆ ಅವು ಸತೀಶ್ ಜಾರಕಿಹೊಳಿ ಕಡೆ ಅಲ್ಲ, ಇದು ನಮ್ಮ ಕಡೆ ಬಂದವು. ಈಗ ಮೆಜಾರಿಟಿ ಯಾರ್ದತ್ತು? ಕ್ಯಾಂಡಿಡೇಟ್ ಹಾಕುದಲ್ಲ.
ಜನರ ಹಿತದೃಷ್ಟಿಯಿಂದ ಕ್ಯಾಂಡಿಡೇಟ್ ಅಭ್ಯರ್ಥಿನ ಹಾಕುದು DC bank ಅದಾರೆ. ಮತ್ತೆ ಇದನ್ನ ಯಾಕೆ ಮಾಡಕ್ ಹೋಗಿದ್ರು ನನಗೆ ಗೊತ್ತಿಲ್ಲ.
ಅವಿರೋಧ.
ನನಗೆ ಗೊತ್ತಿಲ್ಲ.
ನಮ್ಮ ಮಂದಿ ಯಾರು, ಅವ್ರ ಮಂದಿ ಯಾರು ಅನ್ನೋದು ಅವ್ರಿಗೆ ತಿಳಿಬೇಕಾಗಿದೆ. ಅಲ್ಲಿ ಕತ್ತಿ ಸಹೋದರ ಬೆಂಬಲಿಗರು ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಅದ್ರ ಉಪಯೋಗ ಮಾಡ್ಕೋಬೇಕು. ಅವರ ಎಲ್ಲೆಲ್ಲಿ ಯಾವ್ಯಾವ ನಡೆಯನ್ನ ಉಪಯೋಗ ಮಾಡ್ಕೋಬೇಕು. ನಂತರ ಎ ಬಿ ಪಾಟೀಲ್ ಹೇಳಿದ್ದಾರೆ ಈಗಾಗಲೇ 97 PKPS ಅಲ್ಲಿ ನಮ್ಮ 62 ಇದಾವೆ ಅಂತ. ಅದನ್ನ ಗಟ್ಟಿಗೊಳಿಸ್ಬೇಕಲ್ಲ, ಹೋಗಬಾರ್ದು, ಬೇರೆ ಕಡೆ ಹೋಗಬಾರ್ದು ಅಂತ ನೋಡ್ಕೊಳ್ಬೇಕು. ಅದು ಮುಕ್ತವಾಗಿ ಬಿಡಬೇಕು, ಅದರ ಕಣ್ಣು ಇಡಬೇಕು. DCC ಬ್ಯಾಂಕ್ದಲ್ಲಿ ಇವ್ರು ಯಾವ್ಯಾವ ರೀತಿ ತಂತ್ರಗಳು ಹುಡ್ಕೊಂಡು ಬರ್ತಾ ಇದ್ದಾರೆ, ಎಷ್ಟು ಕೋಟಿ ಹಣವನ್ನ ಅಂದ್ರೆ 60-80 ಕೋಟಿ ತೆಗೆದುಕೊಂಡ್ರು. ಯಾಕೆ ತೆಗೆದುಕೊಂಡ್ರು? 770 ಕೋಟಿ ಸೌಭಾಗ್ಯ ಲಕ್ಷ್ಮೀ ಸಕ್ಕರೆ ಕಾರ್ಖಾನೆ ಲಾಸ್ ಅಲ್ಲಿತ್ತು, ಬೇರೆಯವ್ರಿಗೆ ಮಾರಿದ್ರು. ಆ ಒತ್ತಡ ನಮಗೆ ರಾಜೀನಾಮೆ ಕೊಡಿಸಿರು, ಅದನ್ನು ಹೇಳ್ಬೇಕು. ನಂತರ ಅಲ್ಲಿ ತಮ್ಮ ಮನುಷ್ಯನ ತಂದು 80 ಕೋಟಿ ತೆಗೆದುಕೊಂಡ್ರು. ಈಗ ಮುಂದೆ ಬಂದ್ರೆ ಏನ್ ಮಾಡೋರು ಅದನ್ನೆಲ್ಲ ಹೇಳ್ಬೇಕು. ಈ ಪಾಯಿಂಟ್ ಸ್ಪಷ್ಟವಾಗಿ ಹೇಳ್ಬೇಕು. ಅಲ್ಲಿ ಹೇಳ್ಬೇಕು, ವಿದ್ಯುತ್ ಸಹಕಾರಿಯಲ್ಲಿ ನಿಮ್ಮ ಗೆಲುವು ಖಚಿತ ಇದೆ, ಅದ್ರಾಗ ಏನು ಸಂಶಯ ಇಲ್ಲ. ಯಾಕಂದ್ರೆ ಇತ್ತಿತ್ತಲಾಗಿ ಜನರಿಗೆ ಗೊತ್ತಾಗ್ತಾ ಇದೆ ಜಾರಕಿಹೊಳಿ ಸಹೋದರರು ಮೋಸಗಾರರು ಅಂತೇಳಿ ಈಗ ಗೊತ್ತಾಗ್ತಾ ಇದೆ ಅವರಿಗೆ. ಆದ್ರೆ ಇದಕ್ಕಿಂತ ಮೊದಲು ಎಚ್ಚೆತ್ತುಕೊಳ್ಬೇಕಾಗಿತ್ತು. ಪ್ರತಿಯೊಂದಕ್ಕೂ ಉತ್ತರ ಕೊಡ್ಬೇಕು. ಆಮೇಲೆ ಕೊಡ್ತೇವೆ, ಆಮೇಲೆ ಕೊಡ್ತೇವೆ, ಆಮೇಲೆ ಕೊಡ್ತೇವೆ ಅಂತಂದ್ರೆ ಇಪ್ಪತ್ತು ಹೇಳ್ತಾರೆ ಆಮೇಲೆ ನಾವು DCC ಬ್ಯಾಂಕ್ದ ಉತ್ತರ ಕೊಡ್ತೇವೆ ಅಂತ. ಈಗ ಕೊಡ್ಬೇಕು. ಯಾಕೆ ಇವ್ರು ಬರ್ತಾ ಇದ್ದಾರೆ, ಇವರಲ್ಲಿ ಏನೇ ಉದ್ದೇಶ ಇದೆ ಅಂತ ಹೀರಾ ಸಕ್ಕರೆ ಕಾರ್ಖಾನೆದೆಲ್ಲ ಹೇಳ್ಬೇಕು. ನಂತರ ನಿರ್ದೇಶಕರದು ಹೇಳ್ಬೇಕು. ನಂತರ ಅವ್ರು ಯಾವ ರೀತಿ ಮೋಸದ ಬಲೆಯಲ್ಲಿ ಹೋಗಿದ್ದಾರೆ ಅದನ್ನ ಹೇಳ್ಬೇಕು. ಮತ್ತ 300 ಕೋಟಿ ಅನ್ನ ಸಬ್ಜೋಲಿ ಯಾಕೆ ಹಾಕ್ತಾ ಇದ್ದಾನೆ, ಅಲ್ಲಿ ಯಾಕೆ ಹೂಡ್ತಾ ಇದ್ದಾರೆ ಅವರು, ಅವ್ರ ಲಾಭಕ್ಕಾಗಿ ಅದನ್ನ ಹೇಳ್ಬೇಕು. ಲಾಭ ಮಾಡ್ಕೊಳ್ಳಿಕ್ಕೆ ಅನ್ನ ಸಬ್ಜೋಲಿ ಅಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೇಕು. ಬಾಲ್ಜನ್ ಜಾರಕಿಹೊಳಿ ಅಲ್ಲಿ ಏನ್ ಕೆಲಸ? ಅವರು ರೆಡಿ ಮಾಡ್ತಾ ಇದ್ದಾರೆ, ಕ್ಷೇತ್ರವನ್ನ ರೆಡಿ ಮಾಡ್ತಾ ಇದ್ದಾರೆ ಅವರು. 2028 ರಾಹುಲ್ ಜಾರಕಿಹೊಳಿ ಆಚೆ ಬರ್ಬೇಕಂತೇಳಿ ಅದು ಈಗ ತಡಿಬೇಕು. ನಮ್ಮವ್ರು ಯಾರು ಲಿಸ್ಟ್ ಮಾಡ್ಬೇಕು. ಈಗ ಹೋಗೋರು ಹೋಗ್ರಿ, ಬರೋರು ಬರ್ರಿ ಅಂತ ಅನ್ಬಾರ್ದು. ರಮೇಶ್ ಕತ್ತಿ ಅವರು ಎಲ್ಲರೂ ನಮ್ಮವ್ರಪ್ಪ, ನಾವೆಲ್ಲ ಕೂಡ್ಕೊಂಡು ಚುನಾವಣೆ ಮಾಡೋಣ, ನಿಮ್ಮ ಮನೆಯ ಮಗ ನಾನು, ನೀವು ಹೇಳಿದಂತೆ ನಾನು ಕೇಳ್ತೇನೆ ಅಂತ ಹೇಳ್ಬೇಕು. ಅದರಂತೆ ನಡ್ಕೊಳ್ಬೇಕು. ಈಗಾಗಲೇ ನಿಮ್ಮ ಬೆಂಬಲಿಗರು ಸಾಕಷ್ಟು ಜನ ಇದ್ದಾರೆ, ಪತ್ರಕರ್ತರಿದ್ದಾರೆ, ಎಲ್ಲಾರ ಕೇಬಲ್ TV network ನಿಮ್ಮ ಕಡೆನೇ ಇದ್ದಾರೆ. ಅದನ್ನು ಉಪಯೋಗ ಮಾಡಬೇಕು, ಸೋಷಿಯಲ್ ಮೀಡಿಯಾ ಉಪಯೋಗ ಮಾಡಬೇಕು. ಯಾರಾದರೂ ಒಬ್ಬರು ಏನಾದರೂ ಹೇಳಿದ್ರೆ ಏನ್ರಿ ಕತ್ತಿಯವ್ರ ವಿರುದ್ಧ ನೀವು ಮಾತಾಡ್ತೇವೆ ಅಂತ ಅನ್ನಬಾರ್ದು. ಯಾಕಂದ್ರೆ ನಾವು ಒಮ್ಮೆ ಜಾರಕಿಹೊಳಿ ಸಹೋದರ ಕುತಂತ್ರವನ್ನು ಹೇಳ್ತೇವೆ, ಇನ್ನೊಮ್ಮೆ ನಿಮ್ಮ ಬಗ್ಗೆ ಹೇಳ್ತೇವೆ. ಅದನ್ನ ನೀವು ಸ್ಪಷ್ಟೀಕರಣ ಕೊಡ್ಬೇಕಲ್ಲ. ನೀವು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಎಡುತ್ತಾ ಇದ್ದೀರಿ. ವಿದ್ಯುತ್ ಸಹಕಾರಿ ನಿಮ್ಮ ಪ್ಯಾನೆಲ್ ಬಂದೇ ಬರ್ತೈತೆ ಅದು. ಆದ್ರೆ ಭಾಳ ಗಟ್ಟಿಯಾಗಿ ಇಟ್ಕೋಬೇಕು. ಹಣದ ಹೊಳೆ ಹರಿಸ್ತಾರ ಅವರು. ಅವಾಗ ಏನ್ ಮಾಡೋರು? ನೀವು ನಂಬಿಕೆಯನ್ನು ಉಳಿಸ್ಕೋಬೇಕು. ರಮೇಶ್ ಕತ್ತಿಯವರು ಬಹಳ ಚಾಣಾಕ್ಷ ರಾಜಕಾರಣಿ, ಭಾಷಣದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಆದ್ರೆ ಪ್ರತಿ ಊರು ಊರಿಗೆ ಹೋಗಿ ಮುಟ್ಟಬೇಕು. ನಿಮ್ಮಂತೆ ಭಾಷಣಕಾರನ ರೆಡಿ ಮಾಡಬೇಕು, ತರಿಸ್ಬೇಕು.
ಎ ಬಿ ಪಾಟೀಲ್ ಮೇಲೆ ಮೇಲೆ ಪ್ರೆಸ್ ಮೀಟ್ ಮಾಡ್ಬೇಕು, ಯಾವ್ಯಾವ ಏರಿಯಲ್ಲಿ ಏನೇನಾಗಿ ನೋಡ್ಕೋಬೇಕು, ನೋಡ್ಕೋತಾ ಇದ್ದೀರಿ. ಆದ್ರೆ ಕೊನೆ ಹಂತಕ್ಕೆ ಅವರು ದುಡ್ಡು ಹಾರಿಸಿರಂದ್ರೆ ಜಾರಕಿಹೊಳಿ ಕಡೆ ದುಡ್ಡು ಹೆಚ್ಚಿದೆ, ಅವ್ರು ದುಡ್ಡು ಹಂಚವ್ರು, ಅವರು ಬೇಕೆ ಏನು ಗೊತ್ತಿಲ್ಲ ಅವರಿಗೆ, ದುಡ್ಡು ಹಂಚಿ ಆರಿಸಿ ಬರೋರು. ಯಾಕಂದ್ರೆ ಮೂಡಲಿಗೆ ಮತ್ತು ಗೋಕಾಕದಲ್ಲಿ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ದುಡ್ಡು ಹಂಚಿರೋರು, 25,000 ದುಡ್ಡು ಹಂಚಿರೋರು ಪ್ರತಿ ಪಾಕೆಟ್ದಾಗ, ಎಲ್ಲ ಪಾಕೆಟ್, ಎಲ್ಲ ಸಂಘ ಸಂಸ್ಥೆಗಳಿದ್ದು, ರೇಷನ್ ಕಾರ್ಡ್ ಇದ್ದವ್ರು ಇದ್ರು, PKPS ಅವರು ಇದ್ರು, ಅನೇಕ ಸಂಘ ಸಂಸ್ಥೆಗಳಿದ್ದು, ಅದು ಹಿಡ್ಕೊಂಡ್ರು ಅವರು. ಅಲ್ಲಿ ಅವರು ಕೈ ಮೇಲ್ಗೈ ಆಗಿತ್ತು, ಆದರೂ ಅಲ್ಲಿ ಅವರು ದುಡ್ಡು ಖರ್ಚು ಮಾಡ್ರು. ಇಲ್ಲಿ ನಿಮ್ಮನ್ನ ರಾಜಕೀಯವಾಗಿ ಮುಗಿಸ್ಬೇಕಂತ ಅವ್ರು ಪ್ರಯತ್ನ ಮಾಡ್ತಾರ. ಆದ್ರೆ ನೀವು ನಾ ಹುಲಿ ಹುಲಿ ಹುಲಿನೇ ಇರೋದು, ಅದು ಹುಲಿ ತಿನ್ನಂಗಿಲ್ಲ, ನಾನು ಶ್ರೀಮಂತ ಆದ್ದು ಹೆಂಗ ಎಲ್ಲ ಹೇಳ್ಬೇಕು, ಸ್ಪಷ್ಟವಾಗಿ ಜನರಿಗೆ ಮನಮುಟ್ಟುವಂತ ಹೇಳ್ಬೇಕು. ಭಾಷಣದಲ್ಲಿ ಒಂದು ಸತ್ಯ ಇರಬೇಕು. ಮತ್ತು ನಿಖಿಲ್ ಕತ್ತಿ ಅವ್ರು ಏನದಾರ, ಅವರು ಚಾಣಾಕ್ಷ ರಾಜಕಾರಣಿನ ಇಲ್ಲ ಅಂತಲ್ಲ. ಆದ್ರೆ ಕೆಲವೊಂದು ಪಾಯಿಂಟ್ಗಳನ್ನ ವಿರೋಧ ಪಕ್ಷ ಸತೀಶ್ ಜಾರಕಿಹೊಳಿ ಏನೋ ಹೇಳ್ತಾರ, ಅದ್ರ ವಿರುದ್ಧ ಸ್ಟೇಟ್ಮೆಂಟ್ ಕರೆಕ್ಟಾಗಿ ಕೊಡ್ಬೇಕು. ಇಲ್ಲ ನಾ ಹೇಳಂಗಿಲ್ಲ, ನಾ ಬೆಳಗ್ಗೆನೆ ಎದ್ದಿರ್ತೇನೆ, ನಾನು ಎಲ್ಲ ಜನರಿಗೆ ಕೆಲಸ ಮಾಡ್ತೇನೆ, ಅದನ್ನ ಸಿದ್ಧಪಡಿಸಲಿ ಅಂತ ಈಗಾಗಲೇ ಹೇಳಿದ್ದಾರೆ. ಸ್ಪಷ್ಟೀಕರಣ ಕೊಡೋದ್ರಿಂದ ಏನಾಗೋದಿಲ್ಲ. ಆದ್ರೆ ರಮೇಶ್ ಕತ್ತಿ ಅವ್ರು ಜಾಣತನ ಮಾಡ್ಬೇಕು, ಚಾಣಾಕ್ಷ ಜನರನ್ನ ನಿಮ್ಮ ಹತ್ತಿರ ಇಟ್ಕೋಬೇಕು, ಹುಮ್ಮು ಜನರನ್ನಲ್ಲ. ಯಾರಾದ್ರೂ ಒಂದು ವಿಡಿಯೋ ಬಂತಂದ್ರೆ ಅವರಿಗೆ ಫೋನ್ ಮಾಡಿ ಧಮಕಿ ಹಾಕೋದು, ತಹಸೀಲ್ದಾರ್ ಹೋಗಿ ಮನವಿ ಕೊಡು ಅಂತ ಹೇಳೋದು, ಅವೆಲ್ಲ ಬಿಟ್ಟು ಬಿಡ್ಬೇಕ. ಸಣ್ಣ ಸಣ್ಣ ವಿಚಾರಗಳು. ನಾವು ಯಾರ ಪರಲ್ಲ, ಯಾರ ವಿರುದ್ಧನೂ ಅಲ್ಲ. ನಾವು ಮೊದಲೇ ಜಾರಕಿಹೊಳಿ ಸಹೋದರ ವಿರುದ್ಧ ಅಂತ ಎಲ್ಲರಿಗೂ ಗೊತ್ತಿದೆ. ನಾವು ಯಾರ ಬೆಂಬಲನೂ ಇಲ್ಲ, ನಮ್ಗೆ ಯಾರ ಸಂಬಂಧನೂ ಇಲ್ಲ. ಅಂದ್ರೆ ರಾಜಕೀಯ ಚಾಣಾಕ್ಷ ನಡೆಯನ್ನ ರಮೇಶ್ ಕತ್ತಿ ಅವ್ರು ಬೆಳೆಸ್ಕೊಳ್ಬೇಕು, ಅದು ಉಳಿಸ್ಕೊಳ್ಬೇಕು. ಒಂದು ಇಷ್ಟು ವರ್ಷ ಏನು ಮಾಡಿದ್ರಿ ನೀವು MP ಚುನಾವಣೆಯಲ್ಲಿ? ಅಲ್ಲಿ ಸೋತ್ರಿ. ಚಾಣಾಕ್ಷ ನಡೆಯೇ ಅದಕ್ಕೆ ಕಾರಣ. ಉಮೇಶ್ ಕತ್ತಿ ಅವರಿದ್ದಾಗ ಇತ್ತು. ಅವರ ಚಾಣಾಕ್ಷ ತಂತ್ರಗಾರಿಕೆಯನ್ನು ನೀವು ಈಗ ಕಲಿಬೇಕು, ಅದನ್ನ ರೂಢಿಸ್ಕೊಳ್ಬೇಕು. ಮಾಸ್ಟರ್ ಮೈಂಡ್ ಇದ್ರೆ ನೀವು ಡಬಲ್ ಮಾಸ್ಟರ್ ಮೈಂಡ್ ಆಗ್ಬೇಕು, ಆಗಿ ತೋರಿಸ್ರಿ. ನಿಮ್ಮ ಶಕ್ತಿ ಪ್ರದರ್ಶನ ಇಲ್ಲೇ ಇದೆ ಈಗ. ಸುಮ್ಮನೆ ಯಾರೋ ಒಂದು ವಿಡಿಯೋ ಮಾಡ್ರು, ಅವ್ರ ವಿರುದ್ಧ ಏನೋ ಪ್ರಕರಣ ದಾಖಲೆ ಮಾಡೋದು, ಅದು ಮಾಡೋದು ಎಲ್ಲ ಬಿಟ್ಟು ಬಿಡ್ರಿ ಅದನ್ನ. ಸಣ್ಣ ಸಣ್ಣ ವಿಷಯಗಳ ನಿಮ್ಮ ಬೆಂಬಲಿಗರು ಹೇಳ್ರಿ, ಅದ ಅಲ್ಲದು. ಹಿರಿಯ ಪತ್ರಕರ್ತರು ನಾವು, ನಿಮ್ಮ ಪರವಾಗಿಲ್ಲ ಮತ್ತು ಅವ್ರ ಪರವಾಗಿನೂ ಇಲ್ಲ. ಇದ್ದಕ್ಕಿಂತ ಹೇಳೋರು ಈ ನಿಮ್ಮ ಕಡೆಯಿಂದ ಯಾಕೆ ಬಿಟ್ಟು ಹೋದ್ರು ಸಹಕಾರಿ ವಿದ್ಯುತ್ ಸಂಘದಿಂದ, ಅದನ್ನ ಹೇಳ್ಬೇಕು ಸ್ಪಷ್ಟವಾಗಿ. ಹಿಂಗಾದ್ರೆ ಹಿಂಗ್ ಬಿಟ್ಟು ಹೋದ್ರು ಅವರು, ಅವ್ರಿಗೇನೋ ಲಾಭ ಇದೆ, ಆ ಲಾಭಕ್ಕಾಗಿ ಹೋಗಿದಾರ, ರಾಜಕೀಯ ಸ್ವಾರ್ಥಕ್ಕಾಗಿ ಹೋಗಿದಾರ. ಮತ್ತು ನಮ್ಮ ವಿರೋಧಿಗಳು ಯಾರೂ ಇಲ್ಲ ಅಂತ ಹೇಳ್ಬೇಕು. ನಮಗೆ ನಮ್ಮ ತಾಕತ್ತ ಕೊಡೋರು ಇದನ್ನ ಇಲ್ಲ ಇಲ್ಲ ಮತ್ತೆ ಯಾರು ಬರೋದಿಲ್ಲ ಇಲ್ಲಿ ಹೇಳಿದಿರಿ ನೀವು ಅಂತ ಬರಬಾರ್ದಂಗೆ ನೋಡ್ಕೊಳ್ಬೇಕಲ್ಲ.
ಸತೀಶ್ ಜಾರಕಿಹೊಳಿ ಮಂತ್ರಿಗಳಿವ್ರ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಇದೆ. ಅಲ್ಲಿಯೂ ನಾವು ನಡೆಯನ್ನ ಭಾಳ ಚಾಣಾಕ್ಷದಿಂದ ಅನುಸರಿಸಬೇಕಲ್ಲ. ನಿಮ್ಮ ಬೆಂಬಲಿಗರ ಮೇಲೆ ಕೇಸ್ ಆಗಬಾರ್ದು, ಚುನಾವಣೆನೂ ನಡಿಬೇಕು, ವಿದ್ಯುತ್ ಸಹಕಾರ ಗೆಲ್ಬೇಕು. ಗೆಲ್ಬೇಕಾದ್ರೆ ನಿಮ್ಮ ಕಡೆ ಇದೆ. ಮತ್ತು PKPS ಅವು ಹಿಡಿತಲ್ಲಿ ಇಟ್ಕೊಂಡು ನೀವು ಅವ್ರಿಗೆ ಜಾರಕಿಹೊಳಿ ಸಹೋದರಿಗೆ ಏನೈತಿ, ರಮೇಶ್ ಕತ್ತಿ ಬರಬಾರ್ದು ಅಂತ ಬಂದ್ರಂದ್ರೆ ಎಲ್ಲ ಹೊರಗೆ ತೆಗಿತಾರೆ. ಮತ್ತು ಜಾರಕಿಹೊಳಿ ಸಹೋದರ ಏನೋ ಒಂದು ಲೂಟಿ ಮಾಡ್ಬೇಕಂತೇಳಿ ವಿಚಾರ ಹಾಕೊಂಡಾರಲ್ಲ DCC ಬ್ಯಾಂಕ್ದಲ್ಲಿ, ಅದು ತಡಿತೈತೆ, ತಡಿತೀರಿ ನೀವು, ಅದಕ್ಕೆ ಬರಬಾರ್ದಂತ. ಅಲ್ಲಿ ಬಂದ್ರೆ ಮುಗೀತಲ್ಲಿ. ನೀವು ಒಬ್ಬರು ಬಂದ್ರೆ ಸಾಕು, ಒಂದು ಹುಲಿ ಬಂದ್ರೆ ಸಾಕಲ್ಲಿ. ಯಾಕಂದ್ರೆ ನಿಮ್ಮ ಅನುಭವ ಐತೆ, 26 ವರ್ಷ, 27 ವರ್ಷ ಚೇರ್ಮನ್ ಆಗಿದ್ರಿ ಮತ್ತು ಸದಸ್ಯರೂ ಆಗಿದ್ರಿ, ನಿರ್ದೇಶಕನೂ ಆಗಿದ್ರಿ, ಎಲ್ಲ ನಿಮ್ಗೆ ಗೊತ್ತೈತೆ. ಲಕ್ಷ್ಮಣ ಸವದಿಯವ್ರ ವಿಶ್ವಾಸ ತೆಗೆದುಕೊಳ್ರಿ. ರಾಜು ಕಾಗೆ ಇದಾರ, ನಿಮ್ಮ ನಿಮ್ಮ ಪಕ್ಷದ ಬೆಂಬಲರು ಅದಾರ, ಮತ್ತು JDS Kumaraswamy ಅದಾರ, DK Shivakumar ಅದಾರ, ನಿಮ್ಮಿಂದ ದೇವೇಗೌಡರು ಅದಾರ. ಜಾರಕಿಹೊಳಿ ಸಹೋದರರು ಯಾರು ವಿರುದ್ಧ ಇದಾರಲ್ಲ ಅವ್ರ ಪಟ್ಟಿ ಮಾಡ್ರಿ ಮೊದ್ಲ. ಅವ್ರ ಸಲಹೆ ಸೂಚನೆ ಕೇಳ್ರಿ, ಅವ್ರ ಪ್ರಚಾರಕ್ಕೆ ತರ್ರಿ. ಈಗ ಸಮಯ ಐತೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ನಿಮ್ಮ ವಿರುದ್ಧ ಯಾರಾದರೂ ಮಾಡಿದ್ರಂದ್ರೆ ಸುಮ್ಮನೆ ಅವ್ರ ವಿರುದ್ಧ ಎತ್ತಿ ಕಟ್ಟೋದು, ಅದನ್ನ ಮಾಡೋದು, ಇದು ಮಾಡೋದು, ಅದು ಉಪಯೋಗ ಇಲ್ಲ. ಹಿರಿಯರಾಗಿ ನಾವು ಹೇಳತ್ತೇವೆ, ಹೇಳೋದನ್ನು ಹೇಳ್ತಿರ್ತೇವೆ. ನಾವು ಒಮ್ಮೆ ಅವ್ರದ್ದು ಹೇಳ್ತೇವೆ, ಒಮ್ಮೆ ಇವ್ರದ್ದು ಹೇಳ್ತೇವೆ. ಅದಕ್ಕೆ ನೀವು ಸ್ಪಷ್ಟೀಕರಣ ಕೊಟ್ಟರೆ ಮುಗೋದು ಹೊತ್ತಲ್ಲಿ ಎಲ್ಲ ಬಗೆಹರಿತೈತೆ ಅದು. ನಮ್ಮದು ಪ್ಲಾನ್ ಇದೆ, ರಮೇಶ್ ಕತ್ತಿನ ಗೆಲ್ಬೇಕಂತ, ಅಲ್ಲಿ ಲಿಂಗಾಯತರ ಮತ್ತೊಮ್ಮೆ MLA ಆಗ್ಬೇಕಂತ ಇದೆ, ಎ ಪಟ್ರ ಇದೆ, ಅವರು ಚಾಣಾಕ್ಷ ನಡೆ. ಈಗ ಏನ್ ಹೇಳ್ತಾರೆ, ಎ ಬಿ ಪಾಟೀಲ್ರು ಕಾಂಗ್ರೆಸ್ ಅವ್ರು ಮಾಡ್ತಾರ, ನಮ್ಮ BJP ನಾವು ಮಾಡ್ತೇವೆ ಅಂತ. ಅದ್ರ ಕಾಂಗ್ರೆಸ್ ಟಿಕೆಟ್ ಸತೀಶ್ ಜಾರಕಿಹೊಳಿ ಹಾರಿಸಿರಂದ್ರ, ರಾಹುಲ್ ಜಾರಕಿಹೊಳಿ ತಂದ್ರ ಅವಾಗ ಏನ್ ಮಾಡುದು? ಇಲ್ಲ, ನಾವಿಬ್ರು ಒಂದ MLA ಚುನಾವಣೆ ಕೂಡಿ ಮಾಡ್ತೇವೆ, ಮತ್ತು ಹೀರಾ ಸಕ್ಕರೆ ಕಾರ್ಖಾನೆ ಅದನ್ನ ಹೆಂಗ್ ಉಳಿಸ್ಕೋಬೇಕು ನಮ್ಗೆ ಗೊತ್ತಿದೆ, ಯಾವ ರೀತಿ ಲಾಸ್ ಆತು ನಾವೇನು ಮಾಡಿಲ್ಲ ಒಂದು. ನಂತರ DCC ಬ್ಯಾಂಕದಲ್ಲಿ ನಾವು ಏನು ಎಲ್ಲರೂ ಮುಕ್ತವಾಗಿ ಬಿಟ್ಟಿದೆ, ನಾವು ಏನೂ ಇಲ್ಲ, ಅವರ ದಾದಾಗಿರಿ ಮಾಡತ್ತಾರ. ಸ್ಪಷ್ಟವಾಗಿ ಎಲ್ಲ ಚಿತ್ರವನ್ನು ಸ್ಪಷ್ಟವಾಗಿ ಇಟ್ಟು ಬಿಡಿ. ಕ್ಷೇತ್ರ ತುಂಬ ಅಡ್ಡಾಡತ್ತೀರಿ ನೀವು, ನಂತರ ನಿಮಗೆ ಸಾಕಷ್ಟು ಅನುಭವ ಇದೆ ಮತ್ತು ಅಧಿಕಾರನೂ ಇದೆ. ಒಂದು ನಿಖಿಲ್ ಕತ್ತಿ ಅವರು DC ಅವ್ರಿಗೆ ಫೋನ್ ಮಾಡಿದೆ, SP ಅವ್ರಿಗೆ ಫೋನ್ ಮಾಡಿದೆ, ಬರಲಿಲ್ಲ. PSI phone ಮಾಡಿದೆ. ಅದು ಫೋನ್ ಮಾಡೋದು ಏನು ಅಗತ್ಯನೇ ಇಲ್ಲ. ನಿಮ್ಮ ತಾಕತ್ತು ಭಾಳ ದೊಡ್ಡದಿದೆ. ಎಲ್ಲೆಲ್ಲಿ ಆಗಿರ್ತೈತಲ್ಲ ಅಲ್ಲೆಲ್ಲಿ ಸಮಾಲೋಚನೆ ಮಾಡಿ ಅಲ್ಲೆಲ್ಲೇ ಬಗೆಹರಿಸೋದು. ನಿಮ್ಮ ಕಾರ್ಯಕರ್ತರಿಗೆ ಅಥವಾ ನಿಮ್ಮ ಬೆಂಬಲಿಗೆ ತೊಂದರೆ ಆಗದಂತೆ ನೋಡ್ಕೋದು ಅಷ್ಟೇ ಈಗ ಸದ್ಯಕ್ಕೆ. ಯಾಕಂದ್ರೆ ಅಧಿಕಾರ ಅವ್ರ ಕಡೆ ಇದೆ, ಸರ್ಕಾರ ಅವ್ರದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮಾತು ಕೇಳ್ತಾರ, ನಿಮ್ಮ ಮಾತು ಕೇಳಂಗಿಲ್ಲ. SP ಅವ್ರ ಅವ್ರ ಮಾತು ಕೇಳ್ತಾರ, ನಿಮ್ಮ ಮಾತು ಕೇಳಂಗಿಲ್ಲ. ಅವಾಗ ಇಲ್ಲಿ ರಾಜಕೀಯ ತಂತ್ರಗಾರಿಕೆಯನ್ನು ನಾವು ಕೊಡ್ಬೇಕು. ಅವಾಗ ಮತ್ತೆ ಗೆಲ್ಲಿಕ್ಕೆ ಸಾಧ್ಯತೆ, ನೀವು ಗೆಲ್ತೀರಿ. ಆದ್ರೆ ಭಾಷಣದಲ್ಲಿ ಎಡವಟ್ಟಾಗತ್ತೆ. ಈಗ ಪಟ್ರು ಎಷ್ಟು ಬೆಂಬಲ ಕೊಡ್ಬೇಕು ಅಷ್ಟು ಕೊಡ್ತಾ ಇಲ್ಲ. ಅವ್ರದ್ದೇನು ಜ್ಞಾನ ಇದೆಯಲ್ಲ ಅದನ್ನು ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಇದು ಅವರು ಗಟ್ಟಿ ದನಿಯಲ್ಲಿ ಮಾತಾಡ್ಬೇಕು. ಜಾರಕಿಹೊಳಿ ಸಹೋದರ ಬಂಡವಾಳ ನಾವು ಬಯಲು ಮಾಡ್ತೇವೆ ಅಂತ ಯಾವಾಗ ಸಂದರ್ಭ ಬಂದಾಗ ಹೇಳ್ತಾನೆ ಇಲ್ಲ, ಈಗ ಹೇಳ್ಬೇಕು. DCC bank ಯಾಕೆ ಬರತ್ತಾರ ಲೂಟಿ ಮಾಡಕ?
ಕಳ್ಳರ ಕೈಯಲ್ಲಿ. ನಾವು ಹಿಂದೆ ವಿಡಿಯೋ ಒಂದು ಮಾಡಿದ್ವಲ್ಲ, ಕಳ್ಳರ ಕೈಯಲ್ಲಿ DCC bank ಅಂತ. ಕಳ್ಳರು ಯಾರಂತ ಸ್ಪಷ್ಟವಾಗಿ ಹೇಳ್ಬೇಕು. ಯಾಕೆ ಈಗಾಗಲೇ ತಕೊಂಡ್ರಲ್ಲ, ತಮ್ಮ ಹೆಬ್ಬಟ್ಟು ಮನುಷ್ಯನ ಇಟ್ಕೊಂಡು 80 ಕೋಟಿ ತಕೊಲಿಲ್ಲ ಅವರು, ತಕೊಂಡ್ರು. ಈಗ ಹೇಳ್ಬೇಕು, 6,000 ಕೋಟಿ 7,000 ಕೋಟಿ ಬಂಡವಾಳ ಇದೆ, ಅದ್ರ ಮೇಲೆ ಇವ್ರ ಕಣ್ಣಿದೆ. ಅದಕ್ಕೆ ಮತ್ತು ಜಿಲ್ಲಾ ರಾಜಕಾರಣ ಹಿಡಿತ ಸಾಧಿಸ್ಬೇಕಂದ್ರೆ DCC bank ದಲ್ಲಿ ಮತ್ತೆ ಮೊದಲು ಜಯವನ್ನು ಸಾಧಿಸಬೇಕು. ಅದರ ಅಧಿಕಾರ ಅವ್ರ ಕಡೆ ಇದೆಲ್ಲ. ಈಗ ಸತೀಶ್ ಜಾರಕಿಹೊಳಿ ಹೇಳ್ತಾರ, ನಾವು ವೇಲ್ಪಟ್ಲ ಕಡೆ ಹೋಗ್ತಿದ್ದು, ಶಂಕರಾನಂದರ ಕಡೆ ಹೋಗ್ತಿದ್ದು, ಉಮೇಶ್ ಕತ್ತಿ ಅವ್ರ ಕಡೆ ಬರ್ತಿದ್ದು, ಈಗ ಜನ ನಮ್ಮ ಕಡೆ ಬರತ್ತಾರ. ಅದ್ರ ಕ್ಷೇತ್ರ ಜನ ಎಲ್ಲ ನಿಮ್ಮ ಕಡೆ ಬರುವಂಗೆ ಮಾಡ್ಕೋಬೇಕು. ಹೆಲ್ಸೋದು ಬೆಳೆಸೋದು ಅದು ಮಾಡೋದು ಇದು ಮಾಡಿ ಬಿಟ್ಟು ಬಿಟ್ರೆ ಅದನ್ನ ಸಣ್ಣ ಸಣ್ಣ ಇವತ್ತು ವಿಡಿಯೋ ನಿಮ್ಮ ಪರವಾಗಿ ಮಾಡ್ತಾರೆ, ನಾಳೆ ನಿಮ್ಮ ವಿರುದ್ಧವಾಗಿ ಮಾಡ್ತಾರೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋದು? ನಿಮ್ಮ ನಡೆ ಅನಿ ನಡೆ ಇರಬೇಕು. ಬೆಂಬಲಿಗೆ ಕರೆದು ಹೇಳ್ಬೇಕು, ಅಲ್ಲಪ್ಪ ಹಂಗಲ್ಲ ಹಿಂಗಲ್ಲ, ನಮ್ಮ ಮನುಷ್ಯನ ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ, ಸ್ಪಷ್ಟವಾಗಿ ಹೇಳ್ಬೇಕು. ಯಾಕಂದ್ರೆ ನಾವು ಸಲಹೆ ಸೂಚನೆ ಕೊಡೋರು ನಿಮಗೆ. ಆಸ್ತಿ ಬಗ್ಗೆ ಹೇಳಿದೇವೆ, ಅದು ಅಲ್ಲ, ಅದು ತಪ್ಪರ್ದು ಏನು ಮಾಡ್ತಾ ಇದ್ದಾರೆ, ಮುಗೀತು ಅಲ್ಲಿಗೆ. ನೀವು ಗೆಲ್ಲುವಂಥ ತಂತ್ರಗಾರಿಕೆ ಕಡೆನ ಲಕ್ಷ್ಯ ಕೊಡ್ಬೇಕೀಗ. ಆ್ಯಕ್ಚುಲಿ ಅಂತಂದ್ರೆ ಒಣ ಉಸಬ್ರಿಗೆ ಹೋಗಬಾರ್ದು. ತಂತ್ರಗಾರಿಕೆ ಹೆಂಗಂದ್ರೆ ನಮ್ಮಂಥ ಜ್ಞಾನಿಗಳಿದಾರ, ಬುದ್ಧಿಜೀವಿಗಳಿದಾರ, ರಾಜಕೀಯ ಚಾಣಾಕ್ಷ ನಡೆಯನ್ನ ಹೊಂದಿದವ್ರು ಇದಾರ, ಅವ್ರನ್ನ ಕರೆಸ್ಬೇಕು, ಮಾತಾಡಬೇಕು, ಮುಂದೆ ಹೆಂಗೆ ಮಾಡೋನ್ ಕೇಳ್ಬೇಕು. ಯಾಕಂದ್ರೆ ಒಳಗೆ ಏನು ನಡಿತೈತೆ ಅನ್ನೋದು ನಿಮಗೆ ಗೊತ್ತಾಗಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತೈತೆ ಹೆಂಗೆ ನಿಮ್ಮನ್ನ ಇಳಿಸಿರು. ಅವಾಗೇನು ಹೇಳಿದ್ರಿ ನೀವು, ನಾನು ಹೆಂಗೆ ಇಳಿಸಿರ ಅಂತ ಸ್ಪಷ್ಟವಾಗಿ ಹೇಳ್ಬೇಕಾಗಿತ್ತ, ಹೇಳಿಲ್ಲ. ಇಷ್ಟಿಷ್ಟು ಸಾಲ ಕೇಳಿದ್ರು, ನಾ ಕೊಡ್ಲಿಕ್ಕೆ ಆಗಲಿಲ್ಲ, ನಾನು ಕೊಡಕ್ಕೆ ಆಗಿಲ್ಲ ಅಂತಂದೆ. ಅವರೆಲ್ಲ ಕೊಡ್ಕೊಂಡ್ರು, ಎಲ್ಲ ನಿರ್ದೇಶಕರಿಗೆ ಏನೋ ಹಂಚರು ಅಥವಾ ಅವ್ರ ಕೈ ತಗೊಂಡ್ರು, ಇಳಿಸಿರು. ಇದು ಎಲ್ಲ ಹೇಳ್ಬೇಕಾಗಿತ್ತು, ಅವಾಗ ಹೇಳ್ಬೇಕಾಗಿತ್ತು. ಸ್ಪಷ್ಟೀಕರಣಕ್ಕೆ ಲೇಟ್ ಮಾಡಬಾರ್ದು. ರಮೇಶ್ ಕತ್ತಿ ಅವ್ರು ಲೇಟ್ ಮಾಡ್ತಾರೆ, ಒಂದ್ ದಿವ್ಸ ಲೇಟ್ ಮಾಡ್ರು ಚುನಾವಣೆ ಡಮಾರನ್ನ. ಅದಕ್ಕೆ ಪ್ರತಿ ಕ್ಷಣ ಪ್ರತಿದಿನ ಅವ್ರೇನು ಭಾಷಣ ಮಾಡ್ತಾರೆ ಪಾಯಿಂಟ್ಗಳು ಅವೆಲ್ಲ ಸುಳ್ಳೈತೆ ಅಂತ ಮನವರಿಕೆ ಮಾಡೋದು. ನಿಮ್ಮನ್ನು ಸುಳ್ಳೈತೆ ಅಂತ ಹೇಳತ್ತಾರ ಅವ್ರು. 600 ಕೋಟಿ 700 ಕೋಟಿ ಅಲ್ಲಿ ಲೂಟಿ ಮಾಡ್ಯಾರ ಅಂತ ಹೇಳತ್ತಾರ ಎಲ್ಲಿ ಹೀರಾ ಸಕ್ಕರೆಗಳಲ್ಲಿ. ಇಲ್ಲ ಅವ್ರು ಹೇಳ್ಸಾತಾರ ಬೇರೆ ಕಡೆ, ಅವ್ರ ಕಡೆ ಡೈರೆಕ್ಟರ್ ಕಡೆಯಿಂದ ಒಬ್ಬ ಮೊನ್ನೆ ಭಾಷಣ ಮಾಡಿದ್ರಲ್ಲ, ಇಲ್ಲಪ್ಪ ಅದು ಹಿಂಗಾಗೈತೆ ಹಿಂಗ ಅದೆಲ್ಲ ಸುಳ್ಳಿದೆ, ಸಂದರ್ಭ ಬಂದಾಗ ನಾವು ಉತ್ತರ ಕೊಡ್ತೇನೆ ಅಂತಲ್ಲ. ಈಗ ಉತ್ತರ ಕೊಡ್ಬೇಕ, ಸಂದರ್ಭ ಏನು ಬರೋದು? ಈಗ ಬಿಸಿ ಕಾವು ಏರೈತಿ, ಹೀರಾ ಸಕ್ಕರೆ ಕಾರ್ಖಾನೂ ಲಕ್ಷ್ಯ ಇಡಬೇಕು, DCC ಕಡೆನೂ ಲಕ್ಷ್ಯ ಇಡಬೇಕು, ವಿದ್ಯುತ್ ಸಹಕಾರಿ ಹೆಂಗೆ ಪಡಿಬೇಕು ಅನ್ನೋದು ಮಾಡ್ಬೇಕು. ಇವು ಗಚ್ಚಿ ಇಟ್ಕೋಬೇಕು. ಅವರು ಜಾರಕಿಹೊಳಿ ಸಹೋದರರು ಇದು ಇವು ಮೂರಕ್ಕೂ ಯಾಕೆ ಬೆನ್ನ ಹತ್ತಾರಂದ್ರ ಈಗಿನ ರಾಜಕಾರಣ ಅಲ್ಲ ಅದು. ಮುಂದಿನ 2028ರಾಗ ರಾಹುಲ್ ಜಾರಕಿಹೊಳಿ ನಿಲ್ತಾರ ಅವ್ರದಾರ, ಅದನ್ನ ಹೇಳ್ಬೇಕು ನೀವು.
ಅದಕ್ಕೆ ಅವ್ರು ಎಂಟ್ರಿ ಆಗಿದ್ದಾರೆ ವಿದ್ಯುತ್ ಸರ್ಕಾರದಲ್ಲಿ. ಅವ್ರಿಗೇನು ಲಾಭ ಇದೆ? ಲಾಭ ಇದ್ದಲ್ಲಿ ಜಾರಕಿಹೊಳಿ ಸಹೋದರ ಇರ್ತಾರೆ, ನಿಮಗೆಲ್ಲ ಗೊತ್ತಿದೆ. ಯಾರು ದೊಡ್ಡವ್ರು ಶ್ರೀಮಂತರ ಅವ್ರ ಮನೆಗೆ ಊಟಕ್ಕೆ ಹೋಗೋದು, ಅವ್ರನ್ನ ದೋಸ್ತಿ ಮಾಡೋದು, ಅವ್ರ ಕಡೆ ಎಲ್ಲ ಲೂಟಿ ಮಾಡಿ ಅವ್ರನ್ನ ಮತ್ತೆ ಟಾರ್ಗೆಟ್ ಮಾಡೋದು, ಅವ್ರನ್ನ ಲೀಡರ್ ಮಾಡೋದು, ನಾವು ಲೀಡರ್ ಮಾಡಿದೆ ಅಂತ ಅನ್ನೋದು. ಬಾಲಚಂದ್ರ ಜಾರಕಿಹೊಳಿ ಏನು ಮಾಡ್ತಾರೆ? ಎಲ್ಲೆಲ್ಲಿ ಯಾರು MLAಗಳು ಅಥವಾ ದೊಡ್ಡ ದೊಡ್ಡ ಎಕ್ಸ್ MLAಗಳು, ದೊಡ್ಡ ದೊಡ್ಡ ಶ್ರೀಮಂತರದ ಅವ್ರು ನಮ್ಮ ಮನುಷ್ಯ ಅಂತಾರೆ. ಮತ್ತು ರೊಕ್ಕ ಖರ್ಚು ಮಾಡೋರು ಅವರ ಹೆಸರ ಇವ್ರದ, ಅದನ್ನೆಲ್ಲ ತಿಳಿಸಿ ಹೇಳ್ಬೇಕು. ಜಾರಕಿಹೊಳಿ ಸಹೋದರ ಆಗಲಿ ಅಥವಾ ಮತ್ತು ಅನಸಬ್ ಜೋಲಿದ ಹೆಂಗೆ ಹೇಳಿದ್ರಿ, ಅವರು 15% ತೊಗೊಂಡ್ರು, ಈಗ ಮತ್ತೆ ಏನು ಹೆಚ್ಚು ಮಾಡ್ತಾರ, ಮತ್ತು ಲಾಸ್ಟಾಗಿ ತರ್ತಾರ. ಎಲ್ಲ ತಿಳಿಸಿ ಒಂದೊಂದಾಗಿ ಒಂದೊಂದಾಗಿ ನೀವು ಹೇಳ್ಕೊತ ಹೋದ್ರಿ ಅಂದ್ರೆ ಮೂರು ಕಡೆ ಗೆಲ್ತೀರಿ ನೀವು. ಹತಾಶೆ ಆಗೋದು ಏನು ಪ್ರಶ್ನೆ ಇಲ್ಲ. ನೀವು ಶಿವಗತ್ಲೆ ಶಿವಗತ್ಲೆ ಮಾತಾಡ್ತೀರಿ. ಅರೆ ಸರ್ಕಾರ ಅವ್ರ ಕಡೆ ಇದೆಯಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಇದೆಯಲ್ಲ, ಅವಾಗ ಏನು ಮಾಡೋರು? ನಿಮ್ಮ ತಾಕತ್ ಹೆಂಗೆ ತೋರ್ಸೋರು? ಅದಕ್ಕೆ ನಡೆಯನ್ನ, ಚಾಣಾಕ್ಷ ನಡೆಯನ್ನ ಈ ಮೂರು ಕ್ಷೇತ್ರದಲ್ಲಿ ಮಾಡಿ ಗೆಲುವು ನಿಮಗೆ. ಹೆಚ್ಚು ಕಡಿಮೆ ನಿಮ್ಗೆ ಇಲ್ಲಿ ಏನಾದರೂ ತಂತ್ರಗಾರಿಕೆ ಬೇಕಾಯಿತು, ಮಿಲಾಪಿ ಕುಸ್ತಿ ಬೇಕಾಯಿತು, ಹೊಂದಾಣಿಕೆ ಬೇಕಾಯ್ತು ಅಂದ್ರೆ ನಿಮ್ಗೆ ಅಷ್ಟೇ ಗೊತ್ತಿಲ್ಲ, ನಮಗೆಲ್ಲ ಗೊತ್ತಿದೆ. ಜಾರಕಿಹೊಳಿ ಸಹೋದರನ ಯಾವ ರೀತಿ ಮನಸ್ಬೇಕು, ಯಾವ ರೀತಿ ತಂತ್ರಗಾರಿಕೆ ಕೂಡಿ ಅಲ್ಲಿ ಬರತ್ತಾರ, ಯಾವ ಉದ್ದೇಶ ಐತೆ ಅಲ್ಲಿ. ಅನಸಾಗು ಜೊಲ್ಲೆ ಲಾಭ ಐತಂತ ಹಂಗಲ್ಲ, ಇವ್ರಿಗೂ ಲಾಭ ಇದೆ. ಅಲ್ಲಿ ಬಾಲ್ಚಂದ್ ಜಾರಕಿಹೊಳಿ ಜೋಡಿಸಿ ಬಿಟ್ರ ಅವರು. ಅಂದ್ರೆ ನಮ್ಮವ್ರು ಯಾರೋ ಡೈರೆಕ್ಟರ್ ನಮ್ಮ ಕಡೆ ತೊಗೊಂಡ್ರು ಅಂದ್ರೆ ಎಲೆಕ್ಷನ್ ತಯಾರಿದ. ನೀ ಏನಂತೀರಿ, ಹೀರಾ ಸಕ್ಕರೆ ಕಾರ್ಖಾನೆ ತಯಾರಿ ಅಂತಿಲ್ಲ. ವಿದ್ಯುತ್ ಸರ್ಕಾರ ಜಾರಕಿಹೊಳಿ ಸಹೋದರ ಹೊರಗಿನವ್ರು ಬಂದಾನಂತ ಹೇಳೋಂಗಿಲ್ಲ. ಇದು ಮುಂದಿನ ನಡೆ ಐತಪ್ಪ, ಎಚ್ಚರಿಕೆ ಇರ್ರಿ. ಹೊರಗಿನವ್ರು ಬಂದ್ರ ಮತ್ತೆ ಹದಗೆಡ್ತೈತೆ ಅಂತ. ಈಗಾಗಲೇನ ಏನೂ ಆಗಿಲ್ಲ, ಅವರು ಏನೂ ಬಂದಿಲ್ಲ ಅಲ್ಲಿ. ಮತ್ತಿನ್ನು ಶಾಸಕಾಗಿ ಬಂದ್ರಂದ್ರ ಎಲ್ಲಾನು ಹೋಗ್ಬಿಡ್ತೈತಿ. ಒಟ್ಟ ಕತ್ತಿ ಸಹೋದರ ಮುಗಿಸ್ಬೇಕೈತಿ. ಅದ್ರ ಜೊತೆ ಜೊತೆಗೇನ ಎ ಬಿ ಪಾಟೀಲರು ಮುಗಿಸ್ಬೇಕೈತಿ. ಎ ಬಿ ಪಾಟೀಲ್ ವಿರುದ್ಧ ಅವ್ರೆಲ್ಲಿ ಮಾತಾಡ್ತಾರ? ಅವ್ರು ಮಾತಾಡಿಲ್ಲ. ಎ ಬಿ ಪಾಟೀಲ್ ಜೊತೆ ಮಾತಾಡಿಲ್ಲ ಅವ್ರು. ಯಾಕಂದ್ರೆ ಅವ್ರಿಗೆ ಸಮಾಧಾನ ಇಲ್ಲ. ನಿಮ್ಮ ಟಾರ್ಗೆಟ್ ಇದೆ, ನಂತರ ಅವ್ರದ್ದಿದೆ. ಮತ್ತು ಅವ್ರು ಬಂದು ಕೂತ್ರಂದ್ರೆ ಏನು ಮಾಡೋರು? ಈಗ ಎಲ್ಲ ತಿಳಿಸಿ ಹೇಳ್ರಿ. ಪ್ರತಿ ಎಲ್ಲ ಜನ ಶಾನೆ ಇದೆ, ಮತ್ತು ನಿಮ್ಮ ದೊಡ್ಡ ಗುಂಪಿದೆ, ರಾಜಕೀಯ ಇತಿಹಾಸ ಇದೆ, ಎಲ್ಲವನ್ನ ಸ್ಪಷ್ಟವಾಗಿ ಇದು ಹಿಂಗ, ಇದು ಹಿಂಗ, ಇದು ಹಿಂಗ ಹೇಳ್ರಿ. ನೀವು ಆಯ್ಕೆ ಆಗ್ತೀರಿ. ರಮೇಶ್ ಕತ್ತಿಯವರೇ, ನಿಮ್ಮ ಬೆಂಬಲಿಸುವವರು ಬುದ್ಧಿವಾದ ಹೇಳ್ರಿ. ಅಲ್ಲಿ ಮನೆ ಕೊಡೋದು, ಇಲ್ಲಿ ಮನೆ ಕೊಡೋದು, ತಹಸೀಲ್ದಾರ್ ಮನೆ ಕೊಡೋದು, ಅದೆಲ್ಲ ಬಿಟ್ಟು ಬಿಡ್ಬೇಕ. ಯಾಕಂದ್ರೆ ನಾವು ಸೋಷಿಯಲ್ ಮೀಡಿಯಾದವರು, ನಾವು ನಿಮ್ಮ ಪರವಾಗಿನಲ್ಲ, ಅವ್ರ ಪರವಾಗಿನಲ್ಲ. ಇವತ್ತು ಇವತ್ತು ಹೇಳ್ತೇವೆ, ಇವತ್ತು ನಾಳೆ ಹಂಗೆ ಹೇಳ್ತೇವೆ. ಏ ರಮೇಶ್ ಕತ್ತಿ ಬಗ್ಗೆ ಹಿಂಗೆ ಯಾಕೆ ನೀವು ಮಾತಾಡ್ರಿ ಅಂತಂದ್ರೆ ಅದಕ್ಕೆ ಉತ್ತರ ಕೊಟ್ರೆ ಹೋಗೋದತ್ಲ. ಮತ್ತು ಚಾಣಾಕ್ಷ ನಡೆಯನ್ನ ನೀವು ಅನುಸರಿಸಿದ್ರೆ ಹೆಂಗೆ? ಮತ್ತೆ ಬೆಂಬಲಿಗರನ್ನು ಇಟ್ಕೋಬೇಕು, ಹಿಡ್ಕೋಬೇಕು.
ಸತೀಶ್ ಜಾರಕಿಹೊಳಿ ನೋಡ್ರಿ, ಅವ್ರ ಮಾತು ಕೇಳಿ ಒಂದು ಯಾರು ಮೀರಂಗಿನ ಇಲ್ಲ. ಹಂಗೆ ನಿಮ್ಮ ಮಾತು ಕೇಳಿ ಯಾರು ಮುಂದಿನ ಕ್ರಮ ಕೈಗೊಳ್ಳಬಾರ್ದು. ಹೇಳೋದ್ರೆ ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇನ್ನೂ ಅನೇಕ ತಂತ್ರಗಾರಿಕೆ ಇವೆ. ನಿಮ್ಮವ್ರು ಯಾರು, ಅವ್ರವ್ರು ಯಾರು ಅಂತ ಒಂದು ಪಟ್ಟಿ ಮಾಡ್ಬೇಕು. ಆ ಪಟ್ಟಿಯಲ್ಲಿ ಮತ್ತೆ ಸ್ಕ್ರೂಟ್ನಿ ಮಾಡ್ಬೇಕು. ಆ ಸ್ಕ್ರೂಟ್ನಿ ಮತ್ತೆ ಸ್ಕ್ರೂಟ್ನಿ ಮಾಡಿ ಅವನ್ನಷ್ಟ ಮುಂದಿಟ್ಕೋಬೇಕು ನೀವು. ನೀವು ಅವು ನಮ್ಮ ಇವು ನಮ್ಮ ಅವರ ನಾಲ್ಕು ಮಂದಿ ನಿಮ್ಮ ಕಡೆ ಯಾಕೆ ಬಿಟ್ಟಿರ್ತಾರಂದ್ರೆ ಇಲ್ಲಿ ಒಳ ತಂತ್ರಗಾರಿಕೆನೇ ನೋಡಿಕೊಂಡು ಅಲ್ಲಿ ಅವ್ರಿಗೆ ಹೋಗಿ ಹೇಳ್ಬೇಕು. ಅದು ಅವ್ರ ತಂತ್ರಗಾರಿಕೆ. ಮತ್ತು ಹೀರಾ ಸಕ್ಕರೆ ನಿಮ್ಮದು ಪೆನಲ್, ದೊಡ್ಡ ಪೆನಲ್ ಮಾಡಲ್ಲ, ಅದು ಆಗ್ತೈತೆ, ಅದು ಆಗಂಗಿಲ್ಲ ಅಂತಲ್ಲ. ವಿವರಣೆ ಕೊಡ್ಬೇಕು. ಎಲ್ಲ ಸುಳ್ಳಿದೆ, ಸಂದರ್ಭ ಬಂದಾಗ ಉತ್ತರ ಕೊಡ್ತೇನೆ ಅಂತ ಅಲ್ಲ, ಈಗ ಉತ್ತರ ಕೊಡ್ಬೇಕು. ಉತ್ತರ ಕೊಟ್ಟಿದ್ದೀರಿ ಈಗಾಗಲೇ. ಯಾಕಂದ್ರೆ ಕಬ್ಬು ಕಳ್ಸೋರು ಕಡಿಮೆ ಆಯ್ತು, ಕ್ರಷಿಂಗ್ ಕಡಿಮೆ ಆಯ್ತು, ಸಾಲ ಹೆಚ್ಚಾತು, ಬಡ್ಡಿ ತುಂಬಕ್ಕಾಯ್ತು, ಎಲ್ಲ ಹೇಳಿದಿರಿ, ಇಲ್ಲಂತಲ್ಲ. ಅದು ಇನ್ನಷ್ಟು ಮನವರಿಕೆ ಬಿಡಿಸಿ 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 ಒಂದೊಂದು. ಮತ್ತು ವಿದ್ಯುತ್ ಸಹಕಾರಿ ನಮ್ಮ ಕೈಯಾಗಿದ್ದಾಗ ಹೆಂಗಿತ್ತು, ಅವ್ರು ನೀವು ಡೈರೆಕ್ಟರ್ ಏನು ಎಬ್ಸಿದಾರೆ ಈಗ, ನಮ್ಮ ಮಾತು ಕೇಳತ್ತಿಲ್ಲ, ಲೈನ್ ಮಾತು ಮಾತು ಕೇಳತ್ತಿಲ್ಲ ಅಂತ. ಇಲ್ಲ, ನಾವೆಲ್ಲರ ಮಾತು ಕೇಳ್ತಿದ್ದು, ನಾವೆಲ್ಲರ ಮಾತು ಕೇಳ್ತಿದ್ದು. ನಾವು ಅವ್ರೇನು TC ಕುಣ್ಸಿದಾರ ಅಂತ ಹೇಳ್ತಾರಲ್ಲ, 80 100ರಲ್ಲಿ ನಾವು 80 ಕುಣ್ಸಿದೇವೆ, ಇನ್ನೊಂದು 20 ಕೂಡ್ಸ್ಬೇಕಂತ ಹೇಳಿದೆ. ನೀವು ಎಷ್ಟು ಕುಣ್ಸಿದ್ರ ಅಂತ ಹೇಳ್ಬೇಕು. ಮತ್ತು ಕೂಡ್ಸ್ಲಿಕ್ಕೆ ಏನಾನ ತೊಂದರೆ ಆಯ್ತು, ಯಾಕೆ ಕೂಡಿಸ್ಲಿಲ್ಲ, ಇನ್ನು ಕೂಡಿಸ್ತೇವೆ, ಮತ್ತು ಎಷ್ಟು ಕೆಲಸ ಮಾಡಿದೇವೆ, ಎಷ್ಟು ಮನೆಗೆ ವಿದ್ಯುತ್ ಕೊಟ್ಟಿದೆ, ಎಲ್ಲಿಂದ ಪ್ರಾರಂಭ, ಮತ್ತು ಎಲ್ಲ ಅವ್ರಿಗೆ 26 ವರ್ಷ ನಿಮ್ಗೆ ಇತಿಹಾಸ ಇದೆಯಲ್ಲ, ಅಲ್ಲಿಂದ ಇಲ್ಲಿ ತನಕ ಏನು ಮಾಡ್ಕೋತ ಬಂದಿರ ಅಂತ ಹೇಳ್ಬೇಕಲ್ಲ. BJP ಅವರು ಕಾಂಗ್ರೆಸ್ ಪಕ್ಷದವ್ರು ಏನು ಮಾಡ್ರು ಏನು ಮಾಡ್ರು ಅಂತ ಅಂದಾಗ ಖರ್ಗೆ ಅವರು ಉತ್ತರ ಕೊಡ್ತಾರ, ಏನು ನಾವೆಲ್ಲ ಮಾಡಿದಾಗ ನೀವು ಬಂದು ಕೂದಿರಂತ ಹಂಗೆ ಹೇಳ್ಬೇಕು. ಎಲ್ಲ ನಾವು ಪ್ರಯತ್ನ ಮಾಡಿ ಎಲ್ಲ ಮಾಡಿದಾಗ ಅಪ್ಪನಗೌಡ್ರದ್ದು ಹೇಳ್ಬೇಕು, ಬಸಗೌಡ್ರದ್ದು ಹೇಳ್ಬೇಕು. ಅಪ್ಪನಗೌಡರ ಪೆನಲ್ ಅಂತ ಅವ್ರು ಮಾಡತ್ತಾರ, ನೀವು ಅಪ್ಪನಗೌಡರ ಪೆನಲ್ ನಂಬರ್ A ಅಂತ ಮಾಡ್ರಿ. ಅಲ್ಲಿ ಹೀರಾ ಸಕ್ಕರೆಗೆ ಬಸಗೌಡರು ಹೆಸರಿಟ್ಟು ಅಲ್ಲಿ ಬಸಗೌಡರು ಎ ಪೆನಲ್ ಅಂತ ಮಾಡ್ರಿ. ಇಲ್ಲಿ ಕೆ ಮತ್ತು ಜೆ ತರಬೇಡ್ರಿ ನೀವು. ಇಲ್ಲಿ ಸದ್ಯಕ್ಕೆ ತಂದ್ರೆ ಮತ್ತೆ ಅವ್ರು ಹೊಡಿತಾರ. ಇದು ಜನರ ಗೆಲುವು, ಅಭಿಮಾನಿಗಳ ಗೆಲುವು, ಕ್ಷೇತ್ರದ ಗೆಲುವು ಅಂತ ಹೇಳ್ಕೊತವ್ರಿ. ಇವು ಮೂರು ಸೂತ್ರ ಎಲ್ಲಿ ಹೋದಲ್ಲಿ ರಮೇಶ್ ಕತ್ತಿಯವರೇ ನಿಮಗೆ ಹೇಳತ್ತಾನೆ, ನೀವು ಪ್ರಬುದ್ಧರು, ನಿಮಗೇನು ಹೇಳೋದೇನೋ ಅಗತ್ಯ ಇಲ್ಲ. ಆದ್ರೆ ಶಾಸಕರುಗಳು ಇದನ್ನ ಇದ ಹೇಳ್ಬೇಕಲ್ಲ, ಈ ಪಟ್ಲಿ ಇದ ಹೇಳ್ಬೇಕಲ್ಲ, ಹೊರಗಿನವ್ರು ಬರತ್ತಾರ, ಯಾಕೆ ಬರತ್ತಾರ, ಏನು ಲಾಭ ಐತಿ, ರಾಹುಲ್ ಜಾರಕಿಹೊಳಿ ಅಂತ ತರತ್ತಾರ, ಇದು ತರಬೇಕೋ ಬ್ಯಾಡೋ. ಈಗ ಅವ್ರ ತಂತ್ರಜ್ಞಾನ ಏನೇತಾರ ಅವ್ರು, ಯಾವ ಊರಾಗ ನಮ್ಮವರು ಯಾರು, ಯಾರು ನಮ್ಮವ್ರು ಅಲ್ಲ, ಅದನ್ನ ಪಟ್ಟಿ ಮಾಡತ್ತಾರ ಅವರು. ಸತೀಶ್ ಜಾರಕಿಹೊಳಿ ಸಾಮಾನ್ಯ ಅಲ್ಲ, ಅವರು ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿ ಇಲ್ಲಿ ಕೂತನ ಹರಿಸ್ತಂದ್ರ ಅವರು ಅటు ಚಾಣಾಕ್ಷ. ನೀವು ಡಬಲ್ ಚಾಣಾಕ್ಷ ಇದಾರಲ್ಲ, ಆ ಕ್ಷೇತ್ರ ಉಳಿಸ್ಕೋರಿ.
ಬೇರೆ ಕಡೆ ಹೋದ್ಬೇಡ, ಆ ಕ್ಷೇತ್ರ ಉಳಿಸ್ಕೊಂತ ಪ್ರಯತ್ನ ಮಾಡ್ರಿ ಈಗ. ಯಾಕಂದ್ರೆ ಎಲ್ಲಾ ತಂತ್ರಜ್ಞಾನ ನಿಮಗೂ ಗೊತ್ತಿದೆ, ಮತ್ತೆ ಎ ಬಿ ಪಾಟೀಲ್ ಎಲ್ಲ ಗೊತ್ತಿದಲ್ಲ. ನಾ ಹೇಳ್ತೇನೆ, ನಂತರ ಹೇಳ್ತೇನೆ, ಅವಾಗ ಹೇಳ್ತೇನೆ, ಇಲ್ಲ ಈಗ ಹೇಳ್ಬಿಡ್ಬೇಕು ಅವೆಲ್ಲ. DC bank ಬಂದ್ರೆ ಇವ್ರು ಇಷ್ಟು ಲುಟ್ಟಿ ಮಾಡ್ತಾರ, ಸ್ಪಷ್ಟವಾಗಿ ಹೇಳ್ರಲ್ಲ, ಅವ್ರ ಹೆಸರು ಬೇಡ, ಒಟ್ ವಿರೋಧಿಗಳು ಬಂದ್ರೆ ಹಿಂಗಾಗ್ತಿತ್ತು ಅಂತ. ಅವಾಗ ನೀವು ಆರಿಸಿ ಬಂದ್ರೆ ಸಾಕು. ಅವ್ರಿಗೆ ಏನೈತಿ, ನೀವು ಅಟ್ಟ ಒಬ್ಬರು ಆರಿಸಿ ಬರಬಾರ್ದು ಅಂತೈತಿ. ಅವ್ರು 12 ಐತೆ, 12 ಮಾಡ್ಕೊಲ್ಲ, ಅವ್ರು ತಕ್ಕತ್ತಿರ ಚೇರ್ಮನ್ ಮಾಡ್ಕೊಲೆ. ಅದು ನಿಮ್ಮ ಒಂದು ನಾಲ್ಕೈದು ಇದ್ದು ಒಳಗಿದ್ದು ಅಂದ್ರೆ 10 ಪೈಸೆ ತಕ್ಕೋಕಾಗಂಗಿಲ್ಲ ಅವ್ರಿಗೆ. ಯಾಕಂತ ತಕ್ಕೋದ್ ಕೂಡಲೇ ನೀವು ಹೇಳ್ತಾರೆ, ಅಡಚಣೆ ಮಾಡ್ತೀರಿ, ಅದನ್ನ ಪ್ರೆಸ್ ಮೀಟ್ ಮಾಡ್ತೀರಿ, ಅದು ಬೇಡಾಗೈತೆ ಅವ್ರಿಗೆ. ಲೂಟಿ ಮಾಡಕ್ಕೆ ಬರೋರು ಅದು ಪ್ರಶ್ನೆ ಅಲ್ಲ, ಕಳ್ಳರ ಕೈಯಲ್ಲಿ ಕೊಡಬಾರ್ದಂತ ಈ ಪಾಟೀಲ್ ಸ್ಪಷ್ಟವಾಗಿ ಹೇಳ್ಬೇಕು. ಯಾರು ಕಳ್ಳರು ಅಂತ ಹೇಳ್ಬೇಕು. ಹೇಳಲಿಲ್ಲ ಯಾಕ? ಮುಸ್ತದಿ ರಾಜಕಾರಣಿಗಳು ನೀವು ಹೇಳ್ಬೇಕಾಗಿತ್ತು ಅವಾಗ. ಸ್ಪಷ್ಟವಾಗಿ ಹೇಳಿಬಿಡೆ. ನಾಲ್ಕು ಹುಲಿಗಳು ನಾಲ್ಕು ಹುಲಿಗತೆ ಗರ್ಜನೆ ಮಾಡ್ಬೇಕು ನೀವು, ಅಂದಾಗ ಕೆಲಸ ಆಗೋದು. ಇಲ್ಲಾಂದ್ರೆ ಸುಮ್ಮನೆ ಅದಾಯ್ತು ಇದಾಯ್ತು, ಅವ್ನು ವಿಡಿಯೋ ಮಾಡಿದೆ, ಇವ್ ವಿಡಿಯೋ ಮಾಡಿದ, ಅವನ ಮೇಲೆ ತಕರ ಇವನಂತೆ ಯಾರು ಬಿಟ್ಟು ಬಿಡ್ರ ಅದನ್ನೆಲ್ಲ. ಸಣ್ಣ ಸಣ್ಣ ಮಂದಿಗಳು ವಿಚಾರ ಹಿಡಿಯಬೇಡ. ನಿಮ್ಮಲ್ಲಿ ಚಾಣಾಕ್ಷಿ ಬುದ್ಧಿಗಾರನ ನಿಮ್ಮ ಜೊತೆ ತೊಗೊಂಡು ಅಡ್ಡಾಡ್ರಿ. ನೀವು ಅಟ್ಟ ಭಾಷಣ ಮಾಡೋದಿಲ್ಲ, ನಿಮ್ಮ ಭಾಷಣ ಆದ ನಂತರ ನಾಲ್ಕು ನಿರ್ದೇಶಕರು ಮಾತಾಡ್ಬೇಕು, ಅವ್ರಿಗೆ ಪಾಯಿಂಟ್ಗಳು ಕೊಡ್ಬೇಕು, ಇದೇ ರೀತಿ ಮಾತಾಡ್ಬೇಕು ಅಂತ. ಅವ್ರು ಸಜ್ಜೆ ಹಾಕೊಂಡವ್ರು ಪ್ರತಿಯೊಬ್ಬರನ್ನ ತಾರದ ಈ ಪಾಯಿಂಟದಲ್ಲೇ ಮಾತಾಡುವಂತ. ಮತ್ತು ಅವರು ಪಾಯಿಂಟ್ ಟು ಪಾಯಿಂಟ್ ಒಂದ್ಸಲ ಮಾತಾಡಿರಲ್ಲ, ಭಾಳ ಚಂದ ಮಾತಾಡಿದಾರೆ, ಎಲ್ಲರೂ ಚಪ್ಪಾಳೆ ಹೊಡೆದ್ರು. ನೀವು ಚಪ್ಪಾಳೆ ಹೊಡಿತಾರೆ ನಿಮಗೂ ಕದ ಅರ್ಧ ಮಂದಿ ಹೊಡಿತಾರೆ, ಅರ್ಧ ಮಂದಿ ಹೊಡೆಯಂಗಿಲ್ಲ. ಯಾಕಂದ್ರೆ ಸ್ವಲ್ಪ ಏನೋ ಎಡವಟ್ಟೈತೆ ಅಂತ ಬಯಸ್ತಾರೆ. ಅದನ್ನ ಸಂಶಯ ತೆಗಿಬೇಕು, ಜನರ ಸಂಶಯ ಹೋಗ್ಬೇಕು. ಏನೋ ಸಕ್ಕರೆ ಕಾರ್ಖಾನೆ ಲಾಸ್ ಅಲ್ಲಿ ಬರ್ಲಿಕ್ಕೆ ಇದು ಕಾರಣ. ಈಗಾಗಲೇ ಹೇಳಿದ್ರೆ ಒಂದು 2-3 ಸಲ ಮತ್ತೆ ಹೇಳ್ಬೇಕು. DCC ಬ್ಯಾಂಕದಲ್ಲಿ ಹೋದ್ರೆ ಇವರು ಕಳ್ಳರ ಕೈ ಸಿಗ್ತೈತೆ ಅಂತ ಹೇಳ್ಬೇಕು. ನೀವೊಂದು ಆರಿಸಿ ಬರಕ್ಕೆ ಪ್ರಯತ್ನ ಮಾಡ್ಬೇಕು. ನನ್ನ PKPS ಏನು ವೋಟರ್ಸ್ ಇರಲ್ಲ, ಅವರು ನಂಬಿಕೆಯನ್ನ ಉಳಿಸ್ಕೋಬೇಕು. ಮತ್ತು ಅಲ್ಲಿ ಲಕ್ಷ್ಮಣ್ ಸವದಿ ಆರಿಸಿ ಬಂದ್ರೆ ಅವರು ನಿಮ್ಮವ್ರಲ್ಲ. ಮತ್ತೆ ಲಕ್ಷ್ಮಣ್ ಸವದಿ ಕಡೆ ಯಾಕೆ ಹೋಗಿಲ್ಲ ಅವರು? ಯಾಕಂದ್ರೆ ನಾವು ಒಳಗಿನ ಒಳಗೆ ಮೆಲಾಪಿ ಐತಿ. ರಮೇಶ್ ಜಾರಕಿಹೊಳಿ ಕಳಿಸಿರ ಅಲ್ಲಿ, ನನ್ನ ಸತೀಶ್ ಜಾರಕಿಹೊಳಿ ಖಾನಾಪುರಕ್ಕೆ ಯಾಕೆ ಬರಲಿಲ್ಲ? ಅಲ್ಲಿ ಅರವಿಂದ್ ಪಾಟೀಲ್ನ ಬಾಲಚಂದ್ರ ಜಾರಕಿಹೊಳಿ ಫಿಕ್ಸ್ ಮಾಡಿದ್ರು. ಇಲ್ಲಿ ಹೋತಂದ್ರೆ ಅಲ್ಲಿ ಅಂಜಲಿ ನಿಂಬಾಳ್ಕರ್ ನಮ್ಮ ವಿರುದ್ಧ ಆಗ್ತಾರ, ಸಿದ್ದರಾಮಯ್ಯ ಕೂಡ ಮೇಲೆ ತಕರಾರು ತೆಗಿತಾರ, ವಿಶ್ವನಾಥ್ ನಮ್ಮ ಕ್ಯಾಂಡಿಡೇಟ್ ಅಂದ್ರು. ಯಾಕಂದ್ರೆ ಹಿಂದ ಅಲ್ಲಿ ಏನು ವಿರೋಧಿಗಳಿದ್ರಲ್ಲ ಅವರೆಲ್ಲ ಅವಾಗಲೇ ತಕರಾರು ಮಾಡಿದ್ರು MLA ಆಗ್ಲಿಕ್ಕೆ. ಬೇರೆ ಬೇರೆ ಕೊಡಂಗನೇ ಇಲ್ಲ ಅವಕಾಶ, ತಮಗೆ ಯಾರು ಬೇಕು ಅವ್ರನ್ನ, ಅದು ಮಹತ್ವದ್ದು. ನೀವೆಲ್ಲ ನಿಮ್ದು ಅಂತ ಗುಂಪು ಗೊತ್ತಾಗಬಾರ್ದು ಅವರಿಗೆ, ನಮ್ಮ ಇವ್ರವ್ರು ನಮ್ಮ ಇವ್ರವ್ರು ಅಂತ ಹೊಡಿತಾರ ಅವ್ರು.
ಗುರು ಹಿರಿಯರು, ಯುವಕರು ಸ್ವಯಂ ಪ್ರೇರಿತವಾಗಿ ಕೂಡಿಕೊಂಡು
ಅದಕ್ಕೆ ಚಾಣಾಕ್ಷ ನಡೆಯನ್ನು ಅನುಸರಿಸಿ ಗೆದ್ದು ಬನ್ನಿ.
ಬರುವ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ನಡೆಯುವ
ಶುಭ ಹಾರೈಕೆ. ಇಷ್ಟೇ ಹೇಳೋದು, ಮತ್ತೇನಿಲ್ಲ.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ
ಬೇಕಾದ್ರೆ ನಮಗೆ ಕರೆ ಸಲಹೆ ಸೂಚನೆ ಕೇಳ್ರಿ, ಭಾಳ ಸಲಹೆ ಸೂಚನೆಗಳಿದಾವೆ. ನಾವೆಲ್ಲ ಹೇಳಕ್ ಹೋಗಂಗಿಲ್ಲ ನಿಮ್ಗೆ. ಎಲ್ಲ ಹೇಳ ಮತ್ತೆ ಪುಕ್ಕಟ್ ಹೇಳ್ದಂಗೆ ಆತ್ಲ.
ಪ್ರಯುಕ್ತ ನಮ್ಮ ಹುಕ್ಕೇರಿ ತಾಲೂಕಿನ
ಒಳತಂತ್ರಗಾರಿಕೆ ಹೇಳ್ಬೇಕಲ್ಲ.
ಹಿರಿಯರು ಹಾಗೂ
ಸತೀಶ್ ಜಾರಕಿಹೊಳಿ ಮಾಸ್ಟರ್ ಮೈಂಡ್ ಇದ್ದು ನಾವು ಡಬಲ್ ಮಾಸ್ಟರ್ ಮೈಂಡ್ ಇದ್ದೇವೆ. ಅದ್ರ ಲಿಂಗಾಯತರು ಯಾರು ಉಪಯೋಗ ಮಾಡ್ಕೊಳಕ್ಕೆ ಯಾರು ಇಲ್ಲಲ್ಲ.
ಮಾಜಿ ಸಚಿವರಾದ ಎಬಿ ಪಾಟೀಲ್, ಮಾಜಿ ಸಂಸದರಾದ ರಮೇಶ್ ಕತ್ತಿ ಹಾಗೂ ನಮ್ಮ ಶಾಸಕರಾದ
ನಮ್ಮ ಮೇಲೆ ನಮ್ಮ ಮಂದಿ ಚೂ ಬಿಡೋದು ಅದ್ಯಾಕೆ ಬೇಕಾಗಿತ್ತು? ರಮೇಶ್ ಕತ್ತಿ ಗೆಲ್ಬೇಕು. ನಮ್ಮದು ಬಯಕೆ ಅದೇ ಇದೆ. ಸೋಷಿಯಲ್ ಮೀಡಿಯಾಕ್ಕೆ ಸಾಕಷ್ಟು ಜನರ ಬಯಕೆ ಅದೇ ಇದೆ.
ನಿಖಿಲ್ ಕತ್ತಿ.
ಜಾರಕಿಹೊಳಿ ಸಹೋದರ ಯಾಕೆ ಬೆನ್ನ ಹತ್ತಾರ ಅಂತಂದ್ರೆ ಅಲ್ಲಿ ಅಧಿಕಾರ ಐತಲ್ಲ, ಮತ್ತು ರೊಕ್ಕ ಕೊಡ್ತಾರ, ದುಡ್ಡು ಎಷ್ಟು ಬೇಕು ಕೊಡ್ತಾರ, ಅದಕ್ಕೆ ಬೆನ್ನ ಹತ್ತಿರ್ತದ. ಅದರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನಾವೆಲ್ಲ ಸಿಂಹಗಳೇ, ಸ್ವಾಭಿಮಾನ ಎತ್ತಬೇಕು. ಜಾತಿಕಾರಣ ಬೇಡ, ಜಾತಿ ರಾಜಕಾರಣ ಬೇಡ, ಅದು ಉಪಯೋಗ ಕೊಡಂಗಿಲ್ಲ. ಅದು ಅಷ್ಟು ಮಾಡ್ರಿ, ನಿಮಗೆ ಗೆಲುವು ಸತತ ಆಗ್ತೈತಿ. ಇನ್ನೊಂದು 4 ದಿವಸ ಮತ್ತೊಂದು 4 ಪಾಯಿಂಟ್ಗಳನ್ನ ಹೇಳ್ತೇವೆ. ನೀವು ಕರೆಸಿಲ್ಲ ಅಂದ್ರು ನಿಮ್ಮ ಪರವಾಗಿನ ಮಾಡ್ತೇವೆ. ಕರೆಸಿರಿ ಅಂದ್ರೆ ಭಾಳ ಚಲೋ, ಯಾಕಂದ್ರೆ ಪಾಯಿಂಟ್ಗಳು ನಿಮಗೆ ಗೊತ್ತಿಲ್ಲ, ಮಿಲಾಪಿ ಕುಸ್ತಿನೂ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ಕೊಳ್ಳಿ ಮತ್ತೆ ನಿಮ್ಮ MP ticket ಹಾರಿಸಿರಲ್ಲ ಅವರು. ಯಾಕಂದ್ರೆ ನೀವು ಗೆಲ್ತಾರೆ ಅಂತ ಗೊತ್ತಿತ್ತು, ಅದಕ್ಕೆ ಅನಸಾಬ್ ಜೋಲಿ ಗೆಲ್ಲಂಗಿಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ ಅನಸಾಬ್ ಜೋಲಿ ಅವ್ರ ವಿರುದ್ಧ ಅಲ್ಲಿ ಕೌಟಿ ಮಠ ಇದ್ರು, ಪ್ರಭಾಕರ್ ಕೋರಿ ಅವ್ರ ಪ್ರಯತ್ನ ಮಾಡತ್ತಿದ್ರು ಅಲ್ಲಿ. ಅವ್ರಿಗೇನಾದ್ರು ನಿಮಗೇನಾದ್ರು ಕೊಟ್ಟಿದ್ರಂದ್ರೆ ಅವ್ರು ಸುಮ್ಮನೆ ಇರ್ತಿದ್ರು. ಇದೆಲ್ಲ ಹೇಳ್ಬೇಕು. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರ ನೀವು ಉಳಿಸ್ಕೋರಿ, ಶಾಸಕರು ಮತ್ತೊಮ್ಮೆ ಆರಿಸಿ ಬರ್ಬೇಕು, ಹಂಗೆ ನೋಡ್ಕೋರಿ. ಯಾಕಂದ್ರೆ ಇದ ನಮ್ಮವ್ರ್ಯಾರೋ ಅವ್ರವ್ರ ಇಷ್ಟೇ ಲಿಸ್ಟ್ ಐತಿ, ಲಿಸ್ಟ್ ತೆಗ್ಯಾಕ ಪ್ರಯತ್ನ ಮಾಡತ್ತಾರ ಅವ್ರು, ಬಾಕಿ ಏನಿಲ್ಲ. ಮೂರು ಕಡೆ ಅದು ಗಟ್ಟಿದ ಗಟ್ಟಿ ಮಂದಿನ ಹಿಡ್ಕೋರಿ. ಪಳ್ಳ ಮಂದಿ ಹೊರಟು ಹೋಗಂದ್ರೆ ಅವ್ರು ಯಾಕೆ ಹೊರಟು ಹೋಗ್ತಾರೆ ನಿಮ್ಮ ಕಡೆಯಿಂದ? ಗಟ್ಟಿ ನೀವೇ ನೋಡ್ಕೊ, ನೀವೇ ತೆಗಿಬೇಕು. ಪಳ್ಳ ಯಾವುದು ಮಂದಿನ ಯಾವುದು, ನಿಮ್ಮ ನಂಬಿಗಸ್ತ್ರ ಯಾರು, ಎಷ್ಟು ವರ್ಷದಿಂದ ಏನೇನು ಮಾಡ್ಕೊತ ಬಂದಾರ ಎಲ್ಲ ತೆಗೀರಿ. ಶುಭ ಆಗಲಿ ನಿಮಗೆ. ನಮಸ್ಕಾರ.